ಮನಿ ಹೈಸ್ಟ್ನ ಮೊದಲ ಎರಡು ಸೀಸನ್ಗಳಲ್ಲಿ ಸ್ಪೇನ್ನ ರಾಯಲ್ ಮಿಂಟ್ನಲ್ಲಿ ನಡೆಯುವ ದೊಡ್ಡ ದರೋಡೆ ಕಥೆಯನ್ನು ಪರಿಚಯಿಸುತ್ತೆ. ಇದನ್ನು ಯೋಜಿಸಿದವನು ಬುದ್ಧಿವಂತ ಮಾಸ್ಟರ್ ಮೈಂಡ್ ಪ್ರೊಫೆಸರ್. ಅವನ ತಂಡ ಅಲ್ಲಿ 2.4 ಬಿಲಿಯನ್ ಯೂರೋಗಳನ್ನು ಮುದ್ರಿಸುವ ಯೋಜನೆ ಮಾಡ್ತದೆ. ಪ್ರೊಫೆಸರ್ ಒಟ್ಟುಗೂಡಿಸಿದ ತಂಡದ ಎಲ್ಲರೂ ಅಪರಿಚಿತರು. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಯುನೀಕ್ ಸ್ಕಿಲ್ಸ್ಗಳಿವೆ. ತಮ್ಮ ನಿಜವಾದ ಗುರುತು ಮರೆಮಾಚಲು ಎಲ್ಲರೂ ಕೋಡ್ ನೇಮ್ಸ್ಗಳನ್ನು ಬಳಸ್ತಾರೆ. ಟೋಕಿಯೋ ಎಂಬವಳು ಬ್ಯಾಂಕ್ ದರೋಡೆ ವೇಳೆ ತನ್ನ ಪ್ರೇಮಿ ಸತ್ತಿದ್ದರಿಂದ ಪೊಲೀಸರಿಂದ ಓಡಿ ಹೋಗುತ್ತಿರುವ ಅಪರಾಧಿ. ಬೆರ್ಲಿನ್ ಪ್ರೊಫೆಸರ್ ಹಾಫ್ ಬ್ರದರ್. ಅವನು ಸ್ವಲ್ಪ ಕೋಪಿಷ್ಟ ಸ್ವಭಾವದವನು. ಬ್ಯಾಂಕ್ ಒಳಗೆ ತಂಡದ ನಾಯಕನಾಗಿ ಕಾರ್ಯನಿರ್ವಹಿಸುತ್ತಾನೆ. ಪ್ರೊಫೆಸರ್ ಹೊರಗಿನಿಂದ ಎಲ್ಲವನ್ನೂ ಗಮನಿಸ್ತಾನೆ. ಆದರೆ ಬೆರ್ಲಿನ್ ಕೆಲವೇ ವರ್ಷಗಳಲ್ಲಿ ಸಾವಿಗೆ ಕಾರಣವಾಗುವ ಕಾಯಿಲೆಯಿಂದ ಬಳಲುತ್ತಿದ್ದಾನೆ. ಮಾಸ್ಕೋ ಮತ್ತು ಡೆನ್ವರ್ ತಂದೆ ಮಗ ಇಬ್ಬರು ಮೆಕ್ಯಾನಿಕಲು. ಹೆಲ್ಸಿಂಕಿ ಮತ್ತು ಓಸ್ಲೋ ಸರ್ಬಿಯಾದ ಸೋದರ ಸಂಬಂಧಿಗಳು, ಮ್ಯಾನ್ ಪವರ್ ಒದಗಿಸ್ತಾರೆ. ನೈರೋಬಿ ಖೋಟಾ ನೋಟುಗಳಲ್ಲಿ ಪರಿಣತಿ ಹೊಂದಿದ್ದಾಳೆ ಮತ್ತು ರಿಯೋ ಒಬ್ಬ ಯಂಗ್ ಮತ್ತು ಟ್ಯಾಲೆಂಟೆಡ್ ಹ್ಯಾಕರ್. ಪ್ರೊಫೆಸರ್ ಈ ಹೊಸ ತಂಡವನ್ನು 5 ತಿಂಗಳುಗಳ ಕಾಲ ಒಂಟಿಯಾದ ಮನೆಯೊಂದರಲ್ಲಿ ತರಬೇತಿ ಕೊಡ್ತಾನೆ. ಆ ಸಮಯದಲ್ಲಿ ಅವರು ಒಳ್ಳೆಯ ತಂಡವಾಗಿ ಒಂದು ಕುಟುಂಬದಂತೆ ಬೆಸೆಯುತ್ತಾರೆ. ಪ್ರೊಫೆಸರ್ ಕಟ್ಟುನಿಟ್ಟಾಗಿ ತಮ್ಮ ನಿಜವಾದ ಹೆಸರು ಹೇಳಬಾರದು ಎಂದು ನಿಯಮ ಹಾಕಿದ್ದರೂ ಟೋಕಿಯೋ ಮತ್ತು ರಿಯೋ ಗುಪ್ತವಾಗಿ ಪ್ರೀತಿಯಲ್ಲಿ ಬೀಳುತ್ತಾರೆ. ರಿಯೋ ತನ್ನ ನಿಜವಾದ ಹೆಸರನ್ನು ಟೋಕಿಯೋಗೆ ಹೇಳುತ್ತಾನೆ. ದರೋಡೆ ಶುರುವಾಗ್ತಿದ್ದಂತೆ ಬರ್ಲಿನ್ ನಾಯಕತ್ವದಲ್ಲಿ ಎಲ್ಲರೂ ಕೆಂಪು ಜಂಪ್ಸೂಟ್ ಮತ್ತು ಸಾಲ್ವಡಾರ್ ಡಾಲಿ ಮುಖವಾಡಗಳನ್ನ ಹಾಕಿಕೊಂಡು ರಾಯಲ್ ಮಿಂಟ್ಗೆ ಪ್ರವೇಶಿಸಿ ಅಲ್ಲಿರುವ ಎಲ್ಲರನ್ನೂ ಒತ್ತೆಯಾಳಾಗಿ ಹಿಡಿಯುತ್ತಾರೆ. ಒತ್ತೆಯಾಳುಗಳಲ್ಲಿ ಬ್ರಿಟಿಷ್ ಅಂಬಾಸಿಡರ್ಸ್ನ ಮಗಳು ಆಲಿಸನ್ ಪಾರ್ಕರ್, ಬ್ಯಾಂಕಿನ ಡೈರೆಕ್ಟರ್ ಆರ್ಟುರೋ ರೋಮನ್, ಅವನ ಸೆಕ್ರೆಟರಿ ಹಾಗೂ ಪ್ರೇಯಸಿ ಮೋನಿಕಾ ಕೂಡ ಇದ್ದಾರೆ. ಮೋನಿಕಾ ತಾನು ಆರ್ತುರೋ ಮಗುವಿಗೆ ಗರ್ಭಿಣಿ ಎಂದು ಹೇಳ್ತಾಳೆ. ದರೋಡೆಕೋರರು ಕೆಲ ಉದ್ಯೋಗಿಗಳನ್ನು ಹೊಸ ನೋಟುಗಳನ್ನು ಮುದ್ರಿಸಲು ಬಲವಂತಪಡಿಸುತ್ತಾರೆ. ಅದೇ ಸಮಯದಲ್ಲಿ ಆರ್ಟುರೋಗೆ ಬ್ಯಾಂಕ್ನಿಂದ ಹೊರಗೆ ಹೋಗುವಂತೆ ಒಂದು ಸುರಂಗ ತೋಡುವ ಕೆಲಸದ ಹೊಣೆ ನೀಡಲಾಗುತ್ತದೆ. ಹೊರಗಿನಿಂದ ಪ್ರೊಫೆಸರ್ ದರೋಡೆಯನ್ನೆಲ್ಲ ನಿಯಂತ್ರಿಸುತ್ತಿದ್ದಾಗ ಪೊಲೀಸರು ದರೋಡೆಯನ್ನು ತಡೆದು ಒತ್ತೆಯಾಳುಗಳನ್ನು ಉಳಿಸಲು ದೇಶದ ಅತ್ಯುತ್ತಮ ಸಮಾಲೋಚಕಿ ರಾಕ್ವೆಲ್ ಮುರಿಲ್ಲೋ ಅವರನ್ನು ಕರೆತರುತ್ತಾರೆ. ಆದರೆ ಸೇನೆಯ ಕರ್ನಲ್ ಪ್ರಿಯೇಟೋ ಆಲಿಸನ್ಲನ್ನು ರಕ್ಷಿಸಲು ತಕ್ಷಣವೇ ಬಲಪ್ರಯೋಗದಿಂದ ಬ್ಯಾಂಕಿಗೆ ನುಗ್ಗಲು ಬಯಸುತ್ತಾನೆ. ಇದಕ್ಕೆ ರಾಕೆಲ್ ತೀವ್ರ ವಿರೋಧ ವ್ಯಕ್ತಪಡಿಸುತ್ತಾಳೆ. ದರೋಡೆಕೋರರನ್ನು ಹಿಡಿದು ಎಲ್ಲ ಒತ್ತೆಯಾಳುಗಳನ್ನು ರಕ್ಷಿಸಲು ಶ್ರಮಿಸುತ್ತಿರುವ ಸಮಯದಲ್ಲಿ ರಾಕ್ವೆಲ್ ಸಾಲ್ವಾ ಎಂಬ ಅಪರಿಚಿತನನ್ನು ಭೇಟಿಯಾಗುತ್ತಾಳೆ ಮತ್ತು ಪ್ರೀತಿಸುತ್ತಾಳೆ. ಆದರೆ ಅವಳಿಗೆ ಗೊತ್ತಿಲ್ಲದ ಸತ್ಯ ಏನೆಂದರೆ ಆ ಸಾಲ್ವಾ ವಾಸ್ತವವಾಗಿ ಪ್ರೊಫೆಸರ್, ಅಂದರೆ ಅವಳು ತಡೆಯಲು ಪ್ರಯತ್ನಿಸುತ್ತಿರುವ ದರೋಡೆಯನ್ನು ರೂಪಿಸಿದ ಮಾಸ್ಟರ್ ಮೈಂಡ್. ಮೊದಲಿಗೆ ರಾಕ್ವೆಲ್ ಅನ್ನು ದಾರಿ ತಪ್ಪಿಸಲು ಈ ಸಂಬಂಧವನ್ನು ಪ್ರೊಫೆಸರ್ ಒಂದು ತಂತ್ರವಾಗಿ ಬಳಸಿದರೂ ನಿಧಾನವಾಗಿ ಅವನು ಅವಳ ಮೇಲೆ ನಿಜವಾದ ಪ್ರೀತಿ ಬೆಳೆಸಿಕೊಳ್ಳುತ್ತಾನೆ. ರಾಕ್ವೆಲ್ನ ಹಳೆಯ ಸ್ನೇಹಿತ ಮತ್ತು ಸಹೋದ್ಯೋಗಿ ಏಂಜಲ್ ಬಹುಕಾಲದಿಂದಲೇ ಅವಳನ್ನು ಪ್ರೀತಿಸುತ್ತಿದ್ದಾನೆ. ಅವಳ ಹೊಸ ಪ್ರೇಮಿಯೇ ರಾಯಲ್ ಮಿಂಟ್ ದರೋಡೆಯ ಹಿಂದಿರುವ ಮಾಸ್ಟರ್ ಮೈಂಡ್ ಎಂದು ಅವನು ಅನುಮಾನ ವ್ಯಕ್ತಪಡಿಸುತ್ತಾನೆ. ಆದರೆ ಇದನ್ನು ಸಾಬೀತುಪಡಿಸುವ ಮುನ್ನವೇ ಅವನು ಕಾರು ಅಪಘಾತಕ್ಕೆ ಒಳಗಾಗಿ ಕೋಮಾಗೆ ಹೋಗುತ್ತಾನೆ. ಪ್ರೊಫೆಸರ್ 8 ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಲು ಒಪ್ಪುತ್ತಾನೆ. ಆದರೆ ಎಲ್ಲರ ಬದಲು ಕೇವಲ ಅಮೂಲ್ಯವಾದ ಬಂಧಿ ಆಲಿಸನ್ ಪಾರ್ಕರ್ ಒಬ್ಬಳನ್ನೇ ಬಿಡುಗಡೆ ಮಾಡುವಂತೆ ರಾಕೆಲ್ ಮೇಲೆ ಒತ್ತಡ ಹಾಕಲಾಗುತ್ತದೆ. ಪ್ರೊಫೆಸರ್ ಈ ಸಂಧಾನದ ಮಾತುಕತೆಯನ್ನು ರೆಕಾರ್ಡ್ ಮಾಡಿ ಜನರಿಗೆ ಪ್ರಸಾರ ಮಾಡ್ತಾನೆ. ಇದರಿಂದ ಜನರು ಕೋಪಗೊಳ್ಳುತ್ತಾರೆ, ಏಕೆಂದರೆ ಪೊಲೀಸರು ಒಂದು ಜೀವಕ್ಕೆ ಮಾತ್ರ ಮೌಲ್ಯ ನೀಡಿ ಉಳಿದವರನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದು ಭಾವಿಸುತ್ತಾರೆ. ಇದರ ಪರಿಣಾಮವಾಗಿ ಜನರಲ್ಲಿ ದರೋಡೆಕೋರ ಪರವಾಗಿ ಬೆಂಬಲ ಹೆಚ್ಚುತ್ತದೆ.
ಬ್ಯಾಂಕಿನೊಳಗೆ ಆಲಿಸನ್ ಗುಪ್ತವಾಗಿ ತನ್ನ ಮೊಬೈಲ್ ಫೋನ್ ಬಳಸುವಲ್ಲಿ ಯಶಸ್ವಿಯಾಗುತ್ತಾಳೆ. ಪೊಲೀಸರು ಅವಳ ಕ್ಯಾಮೆರಾವನ್ನು ಹ್ಯಾಕ್ ಮಾಡಿ ರಿಯೋ ಮತ್ತು ಟೋಕಿಯೋ ಅವರ ನಿಜ ಗುರುತನ್ನು ಪತ್ತೆ ಹಚ್ಚುತ್ತಾರೆ. ಇದರಿಂದ ಅವರ ಗುರುತು ಜನರಿಗೆ ಬಹಿರಂಗವಾಗುತ್ತದೆ ಮತ್ತು ಮಾಧ್ಯಮಗಳಲ್ಲಿ ಭಾರೀ ಚರ್ಚೆ ಆರಂಭವಾಗುತ್ತದೆ. ಈ ನಡುವೆ ಬೆರ್ಲಿನ್ ಮೋನಿಕಾ ಬಳಿ ಫೋನ್ ಇರುವುದನ್ನು ಕಂಡು ಇತರ ಬಂಧಿಗಳಿಗೆ ಭಯ ಹುಟ್ಟಿಸಲು ಡೆನ್ವರ್ಗೆ ಅವಳನ್ನು ಕೊಲ್ಲುವಂತೆ ಆದೇಶಿಸುತ್ತಾನೆ. ಆದರೆ ಡೆನ್ವರ್ ನಿರಪರಾಧಿಯಾದ ಆಕೆಯನ್ನು ಕೊಲ್ಲಲು ಮನಸ್ಸು ಮಾಡಲಾರನು.
ಅವನು ಅವಳ ಕಾಲಿಗೆ ಗುಂಡು ಹಾರಿಸಿ ಅವಳನ್ನು ಒಂದು ವಾಲ್ಟ್ನಲ್ಲಿ ಅಡಗಿಸ್ತಾನೆ. ನಂತರ ಕೆಲಸ ಮುಗ್ದಿದೆ ಎಂದು ಬರ್ಲಿನ್ಗೆ ಸುಳ್ಳು ಹೇಳ್ತಾನೆ. ಬರ್ಲಿನ್ ನಿಧಾನವಾಗಿ ಇನ್ನಷ್ಟು ಹಿಂಸಾತ್ಮಕ ಮತ್ತು ಅಸ್ಥಿರ ವ್ಯಕ್ತಿಯಾಗ್ತಾನೆ. ಅವನು ಬಂದಿಯಾಗಿದ್ದ ಅರಿಯದ್ನಾ ಎಂಬ ಹುಡುಗಿಯನ್ನು ತನ್ನ ವೈಯಕ್ತಿಕ ಲೈಂಗಿಕ ಸಂಗಾತಿಯಾಗಲು ಬಲವಂತಪಡಿಸ್ತಾನೆ. ಡೆನ್ವರ್ ಗುಪ್ತವಾಗಿ ಮೋನಿಕಾವನ್ನು ನೋಡಿಕೊಳ್ಳುತ್ತಿದ್ದಂತೆ ಅವರಿಬ್ಬರ ನಡುವೆ ಪ್ರೀತಿ ಹುಟ್ಟುತ್ತದೆ. ಇನ್ನೊಂದು ಕಡೆ ತನ್ನ ಮಗ ಕೊಲೆ ಮಾಡಿದ್ದಾನೆ ಎಂದು ಭಾವಿಸಿದ ಮಾಸ್ಕೋಗೆ ಪ್ಯಾನಿಕ್ ಅಟ್ಯಾಕ್ ಬರುತ್ತದೆ. ಇದರಿಂದ ಅವನಿಗೆ ಸ್ವಲ್ಪ ಗಾಳಿ ಬೇಕೆಂದು ಇತರ ದರೋಡೆಕೋರರು ಕೆಲ ಒತ್ತೆಯಾಳುಗಳಿಗೆ ಕೆಂಪು ಜಂಪ್ ಸೂಟ್ ಮತ್ತು ಮುಖವಾಡ ಹಾಕಿಸಿ ಅವರನ್ನು ಮೇಲ್ಛಾವಣಿಗೆ ಕರೆದೊಯ್ಯುತ್ತಾರೆ. ಇದರಿಂದ ಮಾಸ್ಕೋ ಅವರ ಮಧ್ಯೆ ಬೆರೆತು ಸ್ವಲ್ಪ ವಿಶ್ರಾಂತಿ ಪಡೆಯಲು ಸಾಧ್ಯವಾಗುತ್ತದೆ.
ಆದರೆ ಆರ್ಟ್ರೋ ತನ್ನ ಪ್ರೇಯಸಿ ಮೋನಿಕಾ ಸತ್ತಿದ್ದಾಳೆಂದು ತಿಳ್ಕೊಂಡು ಕೋಪದಲ್ಲಿ ಮಾಸ್ಕೋ ಮೇಲೆ ದಾಳಿ ಮಾಡ್ತಾನೆ. ಇದನ್ನು ನೋಡ್ತಿದ್ದ ಪೊಲೀಸರು ಆರ್ಟ್ರೋ ದರೋಡೆಕೋರನಾಗಿರ್ಬೋದು ಎಂದು ತಪ್ಪಾಗಿ ಭಾವಿಸಿ ಅವನ ಭುಜಕ್ಕೆ ಗುಂಡು ಹೊಡೆಯುತ್ತಾರೆ. ಇದರಿಂದ ಎಲ್ಲರೂ ತಕ್ಷಣ ಬ್ಯಾಂಕ್ ಒಳಗೆ ಓಡಿ ಹೋಗಬೇಕಾಗುತ್ತದೆ. ಈ ಗೊಂದಲದ ನಂತರ ಡೆನ್ವರ್ ತನ್ನ ತಂದೆ ಮಾಸ್ಕೋಗೆ ಮೋನಿಕಾ ಬದುಕಿದ್ದಾಳೆ ಎಂದು ಸತ್ಯ ಹೇಳ್ತಾನೆ. ಇದರಿಂದ ಮಾಸ್ಕೋಗೆ ಭಾರೀ ನಿಟ್ಟುಸಿರು ಬಿಟ್ಟು ಮನಶಾಂತಿ ಸಿಗುತ್ತದೆ. ಮೋನಿಕಾ ಬದುಕಿದ್ದಾಳೆ ಎಂಬುದು ಗೊತ್ತಿಲ್ಲದೆ ಇದ್ದ ಕಾರಣ ಪ್ರೊಫೆಸರ್ಗೆ ನಿರಪರಾಧಿ ಮಹಿಳೆಯನ್ನು ಕೊಲ್ಲುವಂತೆ ಆದೇಶಿಸಿದ್ದಕ್ಕೆ ಬೆರ್ಲಿನ್ ಮೇಲೆ ಭಾರೀ ಕೋಪ ಬರುತ್ತದೆ. ಅದಕ್ಕಾಗಿ ಅವನು ಗುಪ್ತವಾಗಿ ಬೆರ್ಲಿನ್ ಮೇಲೆಯೇ ಆರೋಪ ಬೀಳುವಂತೆ ಸಾಕ್ಷ್ಯಗಳನ್ನು ಪೊಲೀಸರಿಗೆ ಸಿಗುವಂತೆ ಮಾಡ್ತಾನೆ. ಬೆರ್ಲಿನ್ನ ಗುರುತು ಬಹಿರಂಗವಾದ ನಂತರ ಪೊಲೀಸರು ಮಾಧ್ಯಮಗಳಲ್ಲಿ ಅವನ ವಿರುದ್ಧ ಸುಳ್ಳು ಸುದ್ದಿಗಳನ್ನು ಹರಡಿ ಜನರು ಮತ್ತು ದರೋಡೆಕೋರರು ಅವನ ವಿರುದ್ಧ ತಿರುಗುವಂತೆ ಮಾಡುತ್ತಾರೆ. ನಂತರ ಆರ್ಟ್ರೋ ಹಲವಾರು ಒತ್ತೆಯಾಳುಗಳನ್ನು ಜೊತೆಯಾಗಿ ತಪ್ಪಿಸಿಕೊಳ್ಳಲು ಯೋಜನೆ ಮಾಡ್ತಾನೆ. ಈ ವೇಳೆ ತನ್ನ ಗರ್ಭಿಣಿ ಪ್ರೇಯಸಿ ಮೋನಿಕಾ ಡೆನ್ವರ್ ಜೊತೆ ಸಂಬಂಧ ಹೊಂದಿರುವುದನ್ನು ಕಂಡು ಅವನು ಸಂಪೂರ್ಣವಾಗಿ ಕುಗ್ಗಿ ಕೋಪಗೊಳ್ಳುತ್ತಾನೆ. ಈ ಗೊಂದಲದ ತಪ್ಪಿಸಿಕೊಳ್ಳುವ ಪ್ರಯತ್ನದ ವೇಳೆ ಓಸ್ಲೋಗೆ ತಲೆಗೆ ಬಲವಾದ ಪೆಟ್ಟು ಬೀಳುತ್ತದೆ. ಅದೇ ಸಮಯದಲ್ಲಿ ಪೊಲೀಸರು ಬ್ಯಾಂಕಿಗೆ ನುಗ್ಗುತ್ತಾರೆ ಮತ್ತು ಭಾರೀ ಗುಂಡಿನ ಚಕಮಕಿ ನಡೆಯುತ್ತದೆ. ಕೊನೆಗೆ 15 ಒತ್ತೆಯಾಳುಗಳು ತಪ್ಪಿಸಿಕೊಳ್ಳುತ್ತಾರೆ. ಆದರೆ ಆರ್ಟ್ರೋ ಇನ್ನೂ ಬ್ಯಾಂಕಿನೊಳಗೆ ಸಿಲುಕುತ್ತಾನೆ. ಓಸ್ಲೋ ಚಲಿಸಲಾರದ ಸ್ಥಿತಿಗೆ ಹೋಗುತ್ತಾನೆ. ಅವನ ದುಃಖವನ್ನು ಇನ್ನೆಂದಿಗೂ ಸಹಿಸಲಾರದೆ ಅವನ ಸೋದರ ಹೆಲ್ಸಿಂಕಿ ಓಸ್ಲೋನ ಜೀವವನ್ನು ಅಂತ್ಯಗೊಳಿಸುತ್ತಾನೆ. ಉಳಿದ ಒತ್ತೆಯಾಳುಗಳನ್ನು ತಮ್ಮ ಪರವಾಗಿ ಇಟ್ಟುಕೊಳ್ಳಲು ದರೋಡೆಕೋರರು ಸಹಕರಿಸಿದ ಪ್ರತಿಯೊಬ್ಬರಿಗೆ 1 ಮಿಲಿಯನ್ ಯೂರೋ ಕೊಡುತ್ತೇವೆ ಎಂದು ಹೇಳುತ್ತಾರೆ.
ಆರ್ಟ್ರೋ ತನ್ನ ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನು ಮುಂದುವರೆಸಿ ಒಂದು ಬಂದೂಕನ್ನು ಕದಿಯುತ್ತಾನೆ.
ತನ್ನ ಸ್ವಾತಂತ್ರ್ಯಕ್ಕಾಗಿ ಡೆನ್ವರ್ನ ಜೀವಕ್ಕೆ ಬೆದರಿಕೆ ಹಾಕ್ತಾನೆ. ತನ್ನ ಮಗುವಿನ ತಂದೆ ಮತ್ತು ಹೊಸ ಪ್ರೇಮಿಯ ನಡುವೆ ಸಂಕಟಕ್ಕೆ ಸಿಲುಕಿದ ಮೋನಿಕಾ ಡೆನ್ವರನ್ನು ಉಳಿಸಲು ಆರ್ಟ್ರೋ ಮೇಲೆ ದಾಳಿ ಮಾಡ್ತಾಳೆ. ನಂತರ ಡೆನ್ವರ್ ದರೋಡೆ ಮುಗಿದ ಮೇಲೆ ತನ್ನ ಜೊತೆ ಓಡಿ ಬಂದು ಹೊಸ ಹಣದೊಂದಿಗೆ ಹೊಸ ಜೀವನ ಆರಂಭಿಸುವೆಂದು ಮೋನಿಕಾಗೆ ಕೇಳ್ತಾನೆ. ಬ್ಯಾಂಕ್ ಹೊರಗೆ ರಾಕೆಲ್ ಪ್ರೊಫೆಸರ್ ತನ್ನ ತಂಡಕ್ಕೆ ತರಬೇತಿ ನೀಡಿದ್ದ ಮನೆಯನ್ನು ಪತ್ತೆ ಹಚ್ಚುತ್ತಾಳೆ. ಅವಳ ಮಾಜಿ ಗಂಡ ಆಲ್ಬರ್ಟೋ ಫೊರೆನ್ಸಿಕ್ ತಂಡದ ಜೊತೆ ಅಲ್ಲಿ ಡಿಎನ್ಎ ಸಾಕ್ಷ್ಯ ಹುಡುಕಲು ಬರ್ತಾನೆ. ಆಲ್ಬರ್ಟೋಗೆ ಪ್ರೊಫೆಸರ್ ಮೇಲೆ ಅನುಮಾನ ಬಂದು ಅವನನ್ನು ಬಂಧಿಸ್ತಾನೆ. ಇದನ್ನು ತಿಳಿದ ಬ್ಯಾಂಕ್ ಒಳಗಿನ ತಂಡಕ್ಕೆ ಪ್ರೊಫೆಸರ್ ತಪ್ಪಿಸಿಕೊಳ್ತಾನೆ ಎಂಬ ನಂಬಿಕೆ ಕಳೆದು ದರೋಡೆಯನ್ನು ನಿಲ್ಲಿಸುವ ಯೋಜನೆ ಮಾಡ್ತಾರೆ. ಈ ನಡುವೆ ಟೋಕಿಯೋ, ರಿಯೋ ಮತ್ತು ಡೆನ್ವರ್ ಜೊತೆಗೂಡಿ ಅವನ ವಿರುದ್ಧ ಹೋಗಲು ಮುಂದಾಗ್ತಾಳೆ. ಆದರೆ ಬರ್ಲಿನ್ ಮತ್ತು ಇತರರು ಆ ಯೋಜನೆಯನ್ನು ವಿಫಲಗೊಳಿಸ್ತಾರೆ. ಟೋಕಿಯೋ ಮಾಡಿದ ದ್ರೋಹಕ್ಕೆ ಶಿಕ್ಷೆಯಾಗಿ ಬರ್ಲಿನ್ ಅವಳನ್ನು ಬ್ಯಾಂಕಿನಿಂದ ಹೊರಗೆ ತಳ್ತಾನೆ. ಹೊರಗಿದ್ದ ಪೊಲೀಸರು ಅವಳನ್ನು ಬಂಧಿಸ್ತಾರೆ. ಇದರಿಂದ ರಿಯೋ ಸಂಪೂರ್ಣವಾಗಿ ಕುಸಿಯುತ್ತಾನೆ.
ಇನ್ನೊಂದು ಕಡೆ ಬಂಧನದಲ್ಲಿದ್ದ ಪ್ರೊಫೆಸರ್ ತನ್ನನ್ನು ತಾನೇ ಹೊಡೆದುಕೊಂಡು ಆಲ್ಬರ್ಟೋ ಅಸೂಯೆಯಿಂದ ತನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ ಎಂಬಂತೆ ನಾಟಕ ಮಾಡಿ ಅಲ್ಲಿಂದ ಬಿಡುಗಡೆಗೊಳ್ತಾನೆ. ಆದರೆ ಕೊನೆಗೂ ರಾಕೆಲ್ಗೆ ತನ್ನ ಪ್ರೇಮಿ ಸಾಲ್ವಾ, ಅಂದರೆ ದರೋಡೆಯ ಮಾಸ್ಟರ್ ಮೈಂಡ್ ಎಂದು ತಿಳಿದುಕೊಳ್ತಾಳೆ ಮತ್ತು ಅವಳು ಸ್ವತಃ ಅವನನ್ನು ಬಂಧಿಸ್ತಾಳೆ. ಪ್ರೊಫೆಸರ್ ನಮ್ಮ ಸಂಬಂಧ ಸುಳ್ಳಿನಿಂದ ಆರಂಭವಾದರೂ ನನ್ನ ಪ್ರೀತಿ ನಿಜ ಎಂದು ಹೇಳ್ತಾನೆ. ರಾಕೆಲ್ ಅದನ್ನು ನಂಬದಾಗ ಅವನು ತಪ್ಪಿಸಿಕೊಳ್ಳಲು ಅವಳನ್ನು ಅಚೇತನಗೊಳಿಸಿ ಓಡಿ ಹೋಗ್ತಾನೆ.
ನಂತರ ರಾಕೆಲ್ ಮತ್ತು ಪ್ರೊಫೆಸರ್ ನಡುವಿನ ಸಂಬಂಧ ಗೊತ್ತಾದಾಗ ಅವಳ ಸಹೋದ್ಯೋಗಿ ಪೊಲೀಸರು ಅವಳನ್ನೇ ದರೋಡೆಯಲ್ಲಿ ಸಹಕರಿಸಿದವಳೆಂದು ಆರೋಪಿಸ್ತಾರೆ. ಇದರಿಂದ ರಾಕೆಲ್ ಒಬ್ಬ ಪರಾರಿಯಾದ ಅಪರಾಧಿಯಾಗಿ ಮಾರ್ಪಡ್ತಾಳೆ. ಈಗ ಅವಳ ಗುರಿ ತನ್ನ ಹಿಂದಿನ ಪ್ರೇಮಿಯನ್ನು ಹಿಡಿಯುವುದು ಮತ್ತು ತನ್ನ ಹೆಸರಿನ ಮೇಲಿನ ಆರೋಪವನ್ನು ತೊಳೆಯುವುದು. ಪ್ರೊಫೆಸರ್ ಮತ್ತು ಅವನ ಹಲವು ಸಹ ದರೋಡೆಕೋರರ ಗುರುತುಗಳು ಬಹಿರಂಗವಾಗುತ್ತಿದ್ದಂತೆ ಪೊಲೀಸರು ಹತ್ತಿರವಾಗ್ತಾರೆ. ದರೋಡೆಯನ್ನು ಮುಗಿಸಲು ಸಮಯ ಕಡಿಮೆಯಾಗುತ್ತದೆ. ಟೋಕಿಯೋವನ್ನು ಪೊಲೀಸರಿಂದ ರಕ್ಷಿಸಲು ಪ್ರೊಫೆಸರ್ ಒಂದು ತಂಡವನ್ನು ಕಳುಹಿಸ್ತಾನೆ. ನಂತರ ಟೋಕಿಯೋ ಮೋಟಾರ್ ಸೈಕಲ್ನಲ್ಲಿ ಪೊಲೀಸ್ ಬ್ಯಾರಿಕೇಡ್ಗಳನ್ನು ದಾಟಿ ಮತ್ತೆ ರಾಯಲ್ ಮಿಂಟ್ಗೆ ಪ್ರವೇಶಿಸ್ತಾಳೆ. ಆದರೆ ಒಳಗೆ ಸಹಾಯ ಮಾಡುತ್ತಿದ್ದ ವೇಳೆ ಮಾಸ್ಕೋ ಮೇಲೆ ಪೊಲೀಸರು ಗುಂಡು ಹಾರಿಸುತ್ತಾರೆ. ಅವನು ಗಂಭೀರವಾಗಿ ಗಾಯಗೊಂಡು ಸಾವನ್ನಪ್ತಾನೆ. ಮಾಸ್ಕೋ ಸತ್ತಿದ್ದಕ್ಕೆ ಎಲ್ಲರೂ ತುಂಬಾ ದುಃಖಪಡ್ತಾರೆ. ಆದರೆ ದುಃಖಿಸುವ ಸಮಯವೂ ಅವರಿಗೆ ಇರುವುದಿಲ್ಲ. ಪೊಲೀಸರು ಬ್ಯಾಂಕ್ ಮೇಲೆ ಬಲಪ್ರಯೋಗದಿಂದ ಅಂತಿಮ ದಾಳಿ ಮಾಡಲು ಸಿದ್ಧರಾಗುತ್ತಿದ್ದಾಗ ಒಳಗಿನ ತಂಡ ಕೊನೆಗೂ ತಪ್ಪಿಸಿಕೊಳ್ಳುವ ಸುರಂಗವನ್ನು ಪೂರ್ಣಗೊಳಿಸುತ್ತದೆ. ಆ ಸುರಂಗದ ಮೂಲಕ ಅವರು ಮತ್ತೆ ಪ್ರೊಫೆಸರ್ ಜೊತೆ ಸೇರುತ್ತಾರೆ. ಇನ್ನಷ್ಟು ಹಣ ಮುದ್ರಿಸಲು ಸಮಯ ಇಲ್ಲದ ಕಾರಣ ಅವರು ಈಗಾಗಲೇ ಮುದ್ರಿಸಿದ್ದ 1 ಬಿಲಿಯನ್ ಯೂರೋ ಹಣವನ್ನು ಚೀಲಗಳಲ್ಲಿ ತುಂಬಿಕೊಂಡು ಸುರಂಗದ ಮೂಲಕ ಬ್ಯಾಂಕ್ನಿಂದ ಹೊರಗೆ ಓಡಿ ಪ್ರೊಫೆಸರ್ನ ರಹಸ್ಯ ಗೋದಾಮಿಗೆ ತಲುಪುತ್ತಾರೆ. ಆದರೆ ರಾಕೆಲ್ ಆ ಗೋದಾಮಿನ ಸ್ಥಳವನ್ನು ಪತ್ತೆಹಚ್ಚಿ ತನ್ನ ಪ್ರೇಮಿಯನ್ನು ಎದುರಿಸಲು ಬರುತ್ತಾಳೆ. ಅಲ್ಲಿ ಪ್ರೊಫೆಸರ್ ಅವರಿಬ್ಬರ ನಡುವಿನ ಪ್ರೀತಿ ನಿಜವಾದುದು ಎಂದು ಕೊನೆಗೂ ಅವಳಿಗೆ ನಂಬಿಸುತ್ತಾನೆ. ಇದೇ ಸಮಯದಲ್ಲಿ ಪೊಲೀಸರು ಬ್ಯಾಂಕ್ ಒಳಗೆ ನುಗ್ಗಿ ಎಲ್ಲಾ ಬಂದಿಗಳನ್ನು ರಕ್ಷಿಸಿ ದರೋಡೆಕೋರರ ಮೇಲೆ ಗುಂಡಿನ ದಾಳಿ ಆರಂಭಿಸುತ್ತಾರೆ. ಮೋನಿಕಾ ಕೂಡ ದರೋಡೆಕೋರರ ಜೊತೆ ಸೇರಿ ಪೊಲೀಸರ ವಿರುದ್ಧ ರಕ್ಷಣೆ ಮಾಡಿಕೊಂಡು ಸುರಂಗದ ಕಡೆಗೆ ಓಡುತ್ತಾಳೆ.
ಎಲ್ಲರೂ ತಪ್ಪಿಸ್ಕೊಳ್ತಿರುವಾಗ ಬೆರ್ಲಿನ್ ಒಬ್ಬನೇ ಹಿಂದೆ ಉಳಿತಾನೆ. ಇತರರು ಸುರಕ್ಷಿತವಾಗಿ ಹಣದ ಜೊತೆ ತಪ್ಪಿಸಿಕೊಳ್ಳಲು ಸಮಯ ಕೊಡಲು ಅವನು ತನ್ನ ಜೀವ ತ್ಯಾಗ ಮಾಡ್ತಾನೆ. ಅವನ ಈ ತ್ಯಾಗದಿಂದ ಉಳಿದ ಎಲ್ಲರೂ ದರೋಡೆಯನ್ನು ಯಶಸ್ವಿಯಾಗಿ ಮುಗಿಸಿ ತಮ್ಮ ಸಂತೋಷದ ಅಂತ್ಯವನ್ನು ಪಡೆಯುತ್ತಾರೆ. ಒಂದು ವರ್ಷದ ನಂತರ ಅವಮಾನಗೊಂಡ ಸ್ಥಿತಿಯಲ್ಲಿ ಇದ್ದ ರಾಕೆಲ್ ಫಿಲಿಪೈನ್ಸ್ಗೆ ಪ್ರಯಾಣಿಸ್ತಾಳೆ. ಅಲ್ಲಿ ಅವಳು ಪ್ರೊಫೆಸರ್ ಜೊತೆ ಮತ್ತೆ ಸೇರಿ ಸಂತೋಷವಾಗಿ ಬದುಕಲು ಆರಂಭಿಸ್ತಾಳೆ.
ಮನಿ ಹೈಸ್ಟ್ ಮೂರನೇ ಭಾಗದಲ್ಲಿ ರಾಯಲ್ ಮಿಂಟ್ ದರೋಡೆಯ ಯಶಸ್ಸಿಗೆ 3 ವರ್ಷಗಳು ಕಳೆದಿರ್ತವೆ. ಆರ್ಟ್ರೋ ತನ್ನ ಪ್ರಸಿದ್ಧಿಯನ್ನು ಬಳಸಿಕೊಂಡು ಮೋಟಿವೇಶನಲ್ ಸ್ಪೀಕರ್ ಆಗಿರ್ತಾನೆ. ನೈರೋಬಿ ಮತ್ತು ಹೆಲ್ಸಿಂಕಿ ಈಗ ಅರ್ಜೆಂಟೀನಾದಲ್ಲಿ ಒಟ್ಟಿಗೆ ವಾಸಿಸುತ್ತಿದ್ದಾರೆ. ಡೆನ್ವರ್ ಮತ್ತು ಮೋನಿಕಾ ಈಗ ಅವಳ ಹೊಸ ಕೋಡ್ ನೇಮ್ ಸ್ಟಾಕ್ ಹೋಮ್ ಜೊತೆಗೆ ಇಂಡೋನೇಷ್ಯಾದಲ್ಲಿ ತಮ್ಮ ಮಗು ಸಿನ್ಸಿನಾಟಿ ಜೊತೆ ಜೀವನ ಸಾಗಿಸುತ್ತಿದ್ದಾರೆ. ಪ್ರೊಫೆಸರ್ ಈಗ ಲಿಸ್ಬನ್ ಎಂದು ಕರೆಯಲ್ಪಡುವ ರಾಕ್ವೆಲ್ ಜೊತೆಗೆ ಅವಳ ತಾಯಿ ಮತ್ತು ಮಗಳೊಂದಿಗೆ ಫಿಲಿಪೈನ್ಸ್ನಲ್ಲಿ ಸಂತೋಷವಾಗಿ ಬದುಕುತ್ತಿದ್ದಾನೆ. ಟೋಕಿಯೋ ಮತ್ತು ರಿಯೋ ಪನಾಮಾದಲ್ಲಿ ಒಂದು ರೊಮ್ಯಾಂಟಿಕ್ ದ್ವೀಪದಲ್ಲಿ ಒಟ್ಟಿಗೆ ಜೀವನ ನಡೆಸುತ್ತಿದ್ದಾರೆ.
ಆದರೆ ಶಾಂತವಾದ ದ್ವೀಪ ಜೀವನದಿಂದ ಟೋಕಿಯೋಗೆ ಬೇಸರ ಬರುತ್ತದೆ.
ಸ್ವಲ್ಪ ಮನರಂಜನೆಗಾಗಿ ಅವಳು ನಗರಕ್ಕೆ ಹೋಗುತ್ತಾಳೆ. ಅದೇ ಸಮಯದಲ್ಲಿ ಪೊಲೀಸರು ರಿಯೋವನ್ನು ಪತ್ತೆ ಹಚ್ಚಿ ಬಂಧಿಸುತ್ತಾರೆ. ಇದರಿಂದ ಕಂಗಾಲಾದ ಟೋಕಿಯೋ ತಕ್ಷಣವೇ ಪ್ರೊಫೆಸರ್ ಬಳಿ ಸಹಾಯ ಕೇಳುತ್ತಾಳೆ. ಪ್ರೊಫೆಸರ್ ಲಿಸ್ಬನ್ನ ಕುಟುಂಬವನ್ನು ಸುರಕ್ಷಿತವಾಗಿ ದೂರ ಕಳಿಸಿ ಉಳಿದ ಎಲ್ಲಾ ದರೋಡೆಕೋರನ್ನು ಮತ್ತೆ ಒಟ್ಟುಗೂಡಿಸ್ತಾನೆ. ರಿಯೋವನ್ನು ಉಳಿಸಲು ಪ್ರೊಫೆಸರ್ ಒಂದು ಹೊಸ ದರೋಡೆ ಯೋಜನೆ ಪ್ರಕಟಿಸ್ತಾನೆ. ಈ ಬಾರಿ ಗುರಿ ಬ್ಯಾಂಕ್ ಆಫ್ ಸ್ಪೇನ್ನಿಂದ ಚಿನ್ನವನ್ನು ಕದಿಯುವುದು. ಈ ಯೋಜನೆಯನ್ನು ವರ್ಷಗಳ ಹಿಂದೆ ಬೇರ್ಲಿನ್ ರೂಪಿಸಿದ್ದನು. ಆದ್ದರಿಂದ ಪ್ರೊಫೆಸರ್ ತನ್ನ ತಂಡ Tokyo, Lisbon, Denver, Stockholm, Nairobi ಮತ್ತು ಹೆಲ್ಸಿಂಕಿ ಇವರನ್ನು ಇಟಲಿಯ ಒಂದು ಮಠಕ್ಕೆ ಕರೆದುಕೊಂಡು ಹೋಗಿ ಮುಂದಿನ ತರಬೇತಿ ನೀಡುತ್ತಾನೆ. ಅಲ್ಲಿ ಹೊಸ ಸದಸ್ಯರಾದ ಬೊಗೋಟಾ, ಮಾರ್ಸೆಲ್ಲೆ ಮತ್ತು ಪಲೆರ್ಮೊ ಕೂಡ ಸೇರಿಕೊಳ್ಳುತ್ತಾರೆ. ಪಲೆರ್ಮೊ ಹಿಂದೆ ಬೇರ್ಲಿನ್ ಜೊತೆ ಪ್ರೇಮ ಸಂಬಂಧ ಹೊಂದಿದ್ದವನು. ದರೋಡೆ ಆರಂಭವಾಗುತ್ತಿದ್ದಂತೆ ದರೋಡೆಕೋರರು ಉದ್ದೇಶಪೂರ್ವಕವಾಗಿ ಭಾರೀ ಅವ್ಯವಸ್ಥೆ ಸೃಷ್ಟಿಸುತ್ತಾರೆ. ಜೆಪ್ಪಲಿನ್ಗಳ ಮೂಲಕ ಮ್ಯಾಡ್ರಿಡ್ ನಗರದಾದ್ಯಂತ ಲಕ್ಷಾಂತರ ಯೂರೋಗಳನ್ನು ಎರಚುತ್ತಾರೆ. ಜನರು ಹಣವನ್ನು ಕಲೆಹಾಕಲು ಓಡಾಡುತ್ತಿದ್ದಂತೆ ದೊಡ್ಡ ಗೊಂದಲ ಉಂಟಾಗುತ್ತದೆ. ಈ ಸಂದರ್ಭದಲ್ಲೇ ಪ್ರೊಫೆಸರ್ ತನ್ನನ್ನು ರಾಬಿನ್ ಹುಡ್ನಂತಹ ವ್ಯಕ್ತಿಯಾಗಿ ಜಗತ್ತಿಗೆ ಪರಿಚಯಿಸಿಕೊಂಡು ಸರ್ಕಾರವು ರಿಯೋವನ್ನು ಯಾವುದೇ ನ್ಯಾಯಾಲಯದ ವಿಚಾರಣೆ ಇಲ್ಲದೆ ಅಕ್ರಮವಾಗಿ ಬಂಧಿಸಿ ಹಿಂಸೆ ನೀಡುತ್ತಿದೆ ಎಂದು ಅವನು ಘೋಷಿಸುತ್ತಾನೆ. ಇದರಿಂದ ಜನಸಾಮಾನ್ಯರು ದರೋಡೆಕೋರರ ಪರವಾಗಿ ನಿಂತು ಸಾಲ್ವಡಾರ್ ಡಾಲಿ ಮುಖವಾಡಗಳನ್ನು ಪ್ರತಿರೋಧದ ಚಿಹ್ನೆಯಾಗಿ ಬಳಸಲು ಆರಂಭಿಸುತ್ತಾರೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಕರ್ನಲ್ ಪ್ರಿಯಟೋ ಗಲಾಟೆಯನ್ನು ನಿಯಂತ್ರಿಸಲು ಸೇನೆಗೆ ಆದೇಶ ನೀಡುತ್ತಾನೆ. ಸೇನೆಯ ಗಮನವನ್ನು ಕವರಾಗಿ ಬಳಸಿಕೊಂಡು Tokyo, Denver, Stockholm, Nairobi, Helsinki, Palermo ಮತ್ತು ಬೊಗೋಟಾ ಬ್ಯಾಂಕ್ ಆಫ್ ಸ್ಪೇನ್ಗೆ ನುಗ್ಗಿ ಸುಮಾರು 300 ಒತ್ತೆಯಾಳುಗಳನ್ನು ಹಿಡಿಯುತ್ತಾರೆ. ಪ್ರೊಫೆಸರ್ ಮತ್ತು ಲಿಸ್ಬನ್ ಹೊರಗಿರುವ ಆರ್ವಿಯಿಂದ ಕಾರ್ಯಾಚರಣೆಯನ್ನು ಗಮನಿಸುತ್ತಾರೆ. ಬ್ಯಾಂಕ್ ಒಳಗೆ ಪೆಲರ್ಮೋ ತಂಡದ ನಾಯಕನಾಗಿರ್ತಾನೆ. ಕಾರಣ ಅವನ ಹಿಂದೆ ಬೆರ್ಲಿನ್ ಜೊತೆಗಿನ ಸಂಬಂಧದ ಸಮಯದಲ್ಲಿ ಈ ದರೋಡೆಯ ಪ್ರತಿಯೊಂದು ವಿವರವನ್ನು ರೂಪಿಸಲು ಸಹಾಯ ಮಾಡಿದ್ದನು ಮತ್ತು ಯೋಜನೆಯನ್ನು ಸಂಪೂರ್ಣವಾಗಿ ತಿಳಿದಿದ್ದನು. ಹೊಸ ಒತ್ತೆಯಾಳುಗಳಲ್ಲಿ ಒಬ್ಬನು ಸೀಸರ್ ಗಾಂಡಿಯಾ, ಬ್ಯಾಂಕ್ನ ಮುಖ್ಯ ಭದ್ರತಾ ಅಧಿಕಾರಿ. ದರೋಡೆಕೋರರನ್ನು ನಾಶ ಮಾಡಿ ಅವರ ಯೋಜನೆಯನ್ನು ಯಾವ ಬೆಲೆ ಕೊಟ್ಟರೂ ವಿಫಲಗೊಳಿಸುತ್ತೇನೆ ಎಂದು ಅವನು ಪ್ರಮಾಣ ಮಾಡುತ್ತಾನೆ. ಉಳಿದ ಕೆಲವು ಒತ್ತೆಯಾಳುಗಳು ಮಾತ್ರ ನಿಜವಾದ ಒತ್ತೆಯಾಳುಗಳಲ್ಲ. ಅವರು ದರೋಡೆಗೆ ಸಹಾಯ ಮಾಡಲು ಬ್ಯಾಂಕ್ ಒಳಗೆ ಗುಪ್ತವಾಗಿ ನೇಮಿಸಲಾದ ಸಹಚರರು. ಬೊಗೋಟಾ ಅವರ ನೇತೃತ್ವದಲ್ಲಿ ಈ ಗುಂಪು ಒಂದು ವಾಲ್ಟ್ ಒಡೆಯುವ ಕೆಲಸಕ್ಕೆ ಮುಂದಾಗುತ್ತದೆ. ಅಲ್ಲಿ ಇರುವ ಚಿನ್ನವನ್ನು ಹೊರತೆಗೆದು ಕರಗಿಸಿ ಸಾಗಿಸಲು ಸುಲಭವಾಗುವಂತೆ ಮಾಡಲಾಗುತ್ತದೆ. ಇದೇ ವೇಳೆ ದರೋಡೆಕೋರರು ಬ್ಯಾಂಕ್ನ ಮತ್ತೊಂದು ವಾಲ್ಟ್ನಿಂದ ಸರ್ಕಾರದ ರಹಸ್ಯ ದಾಖಲೆಗಳನ್ನು ಕದ್ದು ಅವುಗಳನ್ನು ಜನರಿಗೆ ಬಹಿರಂಗಪಡಿಸುತ್ತಾರೆ. ಇದರಿಂದ ಮತ್ತಷ್ಟು ಗೊಂದಲ ಉಂಟಾಗಿ ದರೋಡೆಕೋರರಿಗೆ ಜನಬೆಂಬಲ ಹೆಚ್ಚುತ್ತದೆ. ಬ್ಯಾಂಕ್ ಹೊರಗೆ ರಿಯೋನನ್ನ ಒಂದು ರಹಸ್ಯ ಜೈಲಿನಲ್ಲಿ ಇರಿಸಿ ಗರ್ಭಿಣಿಯಾದ ಇನ್ಸ್ಪೆಕ್ಟರ್ ಅಲೆಸಿಯಾ ಸಿಯೆರ್ರಾ ಅವನಿಗೆ ಚಿತ್ರಹಿಂಸೆ ನೀಡುತ್ತಿದ್ದಾಳೆ. ನಂತರ ಅವಳು ಅವನನ್ನು ಮ್ಯಾಡ್ರಿಡ್ಗೆ ಕರೆತಂದು ಬ್ಯಾಂಕ್ ಆಫ್ ಸ್ಪೇನ್ ದರೋಡೆಯನ್ನು ತಡೆಯುವ ಕಾರ್ಯಾಚರಣೆಗೆ ಸೇರಿಕೊಳ್ತಾಳೆ. ಕರ್ನಲ್ ಪ್ರಿಯಟೋ ಈ ಕಾರ್ಯಾಚರಣೆಯ ಹೊಣೆಯನ್ನು ಲೂಯಿಸ್ ತಮಾಯೋಗೆ ಒಪ್ಪಿಸುತ್ತಾನೆ. ಕೋಮಾದಿಂದ ಚೇತರಿಸಿಕೊಂಡಿರುವ ಆಂಜೆಲ್ ಕೂಡ ಈ ಕಾರ್ಯಾಚರಣೆಗೆ ಸೇರ್ತಾನೆ. ಈ ಮಿಷನ್ನಲ್ಲಿ ಅವನು ತನ್ನ ಹಿಂದಿನ ಕೆಲಸದ ಸಂಗಾತಿ ಮತ್ತು ಒಮ್ಮೆ ಪ್ರೀತಿಸಿದ್ದ ಲಿಸ್ಬನ್ ವಿರುದ್ಧ ನಿಲ್ಲಬೇಕಾಗುತ್ತದೆ.
ಪ್ರಿಯಟೋ ಮತ್ತು ತಮಾಯೋ ಸುವಾರೆಸ್ ನೇತೃತ್ವದ ವಿಶೇಷ ಪಡೆಗಳನ್ನು ಬ್ಯಾಂಕ್ ಒಳಗೆ ಕಳುಹಿಸಿ ದರೋಡೆಕೋರರನ್ನು ಹಿಡಿಯಲು ಪ್ರಯತ್ನಿಸುತ್ತಾರೆ. ಆದರೆ ಪ್ರೊಫೆಸರ್ ಇದನ್ನು ತಡೆಯಲು ಒಂದು ಚಾಣಾಕ್ಷ ಯೋಜನೆ ರೂಪಿಸುತ್ತಾನೆ. ದರೋಡೆಕೋರರು ಆ ಪೊಲೀಸ್ ತಂಡವನ್ನೇ ಬಂಧಿಸಿ ಅವಮಾನಕರವಾದ ಒಂದು ವಿಡಿಯೋವನ್ನು ಪ್ರಿಯಟೋ ಮತ್ತು ತಮಾಯೋಗೆ ಕಳುಹಿಸುವಂತೆ ಮಾಡುತ್ತಾರೆ.
ನಂತರ ಪ್ರೊಫೆಸರ್ ಸುವಾರೆಸ್ ತಂಡ ಮತ್ತು 40 ಬಂದಿಗಳನ್ನು ಬಿಡುಗಡೆ ಮಾಡುವ ಬದಲಿಗೆ ರಿಯೋವನ್ನು ಬಿಡುಗಡೆ ಮಾಡಬೇಕು ಎಂದು ಸಂಧಾನ ಮಾಡ್ತಾನೆ. ಈ ಒಪ್ಪಂದಕ್ಕೆ ಪೊಲೀಸರು ಒಪ್ತಾರೆ. ಪೊಲೀಸರಿಂದ ಬಿಡುಗಡೆಗೊಂಡ ನಂತರ ರಿಯೋ ಬ್ಯಾಂಕ್ ಒಳಗೆ ಪ್ರವೇಶಿಸಿ ತನ್ನ ಸ್ನೇಹಿತರು ಮತ್ತು ತಂಡದವರನ್ನು ಭಾವನಾತ್ಮಕವಾಗಿ ಭೇಟಿಯಾಗ್ತಾನೆ. ಆದರೆ ಅವನ ಜೊತೆಗೆ ಆರ್ಟರೋ ಕೂಡ ಬ್ಯಾಂಕ್ ಒಳಗೆ ನುಗ್ಗುತ್ತಾನೆ. ತನ್ನ ಹಳೆಯ ಪ್ರೇಯಸಿ ಮತ್ತು ಮಗುವಿನ ತಾಯಿ ಸ್ಟಾಕ್ಹೋಮ್ನ ಮನಸ್ಸು ಗೆಲ್ಲಬೇಕು ಎಂಬ ಉದ್ದೇಶದಿಂದ ಅವನು ಬಂದಿಗಳ ಜೊತೆ ಸೇರಿಕೊಳ್ತಾನೆ. ಆದರೆ ಸ್ಟಾಕ್ಹೋಮ್ ಅವನನ್ನು ಇನ್ನೂ ತೀವ್ರವಾಗಿ ದ್ವೇಷಿಸುತ್ತಾಳೆ. ಇದೇ ವೇಳೆ ರಿಯೋ ಟೋಕಿಯೋಗೆ ನಾನಿಲ್ಲದ ಜೀವನ ಉತ್ತಮವಾಗಿರುತ್ತದೆ ಎಂದು ಭಾವಿಸಿ ಅವಳ ಜೊತೆಗಿನ ಸಂಬಂಧವನ್ನು ಮುರಿದುಕೊಳ್ಳುತ್ತಾನೆ. ತಮಾಯೋನ ಆದೇಶಗಳಿಂದ ಬೇಸತ್ತಿರುವ ಸಿಯರ್ರಾ ತನ್ನದೇ ರೀತಿಯಲ್ಲಿ ಕ್ರೂರವಾಗಿ ಕಾರ್ಯನಿರ್ವಹಿಸಲು ನಿರ್ಧರಿಸುತ್ತಾಳೆ. ಅವಳು ನೈರೋಬಿಯನ್ನು ಒಂದು ಬಲೆಗೆ ಬೀಳಿಸಿ ಸ್ನೈಪರ್ ಮೂಲಕ ಅವಳ ಮೇಲೆ ಗುಂಡು ಹಾರಿಸುತ್ತಾಳೆ. ನೈರೋಬಿಯ ಜೀವ ಉಳಿಸಲು ದರೋಡೆಕೋರರು ಪ್ರಯತ್ನಿಸುತ್ತಿರುವಾಗಲೇ ಪೊಲೀಸರು ಬ್ಯಾಂಕ್ ಒಳಗೆ ನುಗ್ಗುತ್ತಾರೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ದರೋಡೆಕೋರರು RPG ಮಿಸೈಲ್ಸ್ಗಳಿಂದ ಪ್ರತಿರೋಧ ಮಾಡುತ್ತಾರೆ. ಇನ್ನೊಂದೆಡೆ ಪ್ರೊಫೆಸರ್ ಮತ್ತು ಲಿಸ್ಬನ್ ಅಧಿಕಾರಿಗಳಿಂದ ತಪ್ಪಿಸಿಕೊಳ್ಳಲು ಯತ್ನಿಸುವಾಗ ಲಿಸ್ಬನ್ ಸುವಾರೆಜ್ನಿಂದ ಹಿಡಿಯಲ್ಪಡ್ತಾಳೆ. ಸಿಯರ್ರ ಆದೇಶದಂತೆ ಲಿಸ್ಬನ್ ಸತ್ತಿದ್ದಾಳೆ ಎಂದು ಸುಳ್ಳು ನಾಟಕ ಮಾಡಲಾಗ್ತದೆ. ಈ ಸುದ್ದಿ ಪ್ರೊಫೆಸರ್ಗೆ ಭಾರೀ ಆಘಾತ ಉಂಟುಮಾಡುತ್ತದೆ. ಇದೇ ಮೊದಲ ಬಾರಿ ಅವನು ಸಂಪೂರ್ಣವಾಗಿ ಸೋತಂತೆಯೇ ಭಾವಿಸುತ್ತಾನೆ.
money heist ನಾಲ್ಕನೇ ಭಾಗದಲ್ಲಿ ಬ್ಯಾಂಕ್ ಆಫ್ ಸ್ಪೇನ್ ಒಳಗಿರುವ ತಂಡ ನೈರೋಬಿಯನ್ನು ಜೀವ ಉಳಿಸುವ ಶಸ್ತ್ರಚಿಕಿತ್ಸೆಗೆ ಹೊರಗೆ ಕಳುಹಿಸಬೇಕೇ ಅಥವಾ ಬೇಡವೇ ಎಂಬ ವಿಚಾರದಲ್ಲಿ ಜಗಳ ಮಾಡುತ್ತದೆ. ಪಲೆರ್ಮೊ ನೈರೋಬಿಯ ಜೀವಕ್ಕಿಂತ ತಂಡದ ಒಟ್ಟಾರೆ ಸುರಕ್ಷತೆಯೇ ಮುಖ್ಯ ಎಂದು ಭಾವಿಸಿ ಅವಳನ್ನು ಹೊರಗೆ ಕಳುಹಿಸಲು ನಿರಾಕರಿಸುತ್ತಾನೆ. ಹೊರಗೆ ಹೋದರೆ ಪೊಲೀಸರು ಅವಳನ್ನು ಬಂಧಿಸಿ ವಿಚಾರಣೆ ಮಾಡ್ತಾರೆ ಎಂಬುದು ಅವನಿಗೆ ಗೊತ್ತು. ತನ್ನ ಸ್ನೇಹಿತೆಯನ್ನು ಉಳಿಸಲು ಹತಾಶಳಾದ ಟೋಕಿಯೋ ಒಂದು ಆಂತರಿಕ ಬಂಡಾಯ ಮಾಡುತ್ತಾಳೆ. ಅವಳು ಪಲೆರ್ಮೋನನ್ನು ನಾಯಕತ್ವದಿಂದ ಕೆಳಗಿಳಿಸಿ ಸ್ವತಃ ನಾಯಕಿಯಾಗುತ್ತಾಳೆ. ನಂತರ ವಿಡಿಯೋ ಕಾಲ್ ಮೂಲಕ ಒಬ್ಬ ವೈದ್ಯನ ಮಾರ್ಗದರ್ಶನದಲ್ಲಿ ಟೋಕಿಯೋ ಸ್ವತಃ ನೈರೋಬಿಗೆ ಶಸ್ತ್ರಚಿಕಿತ್ಸೆ ಮಾಡುತ್ತಾಳೆ. ಗಾಯದಿಂದ ಚೇತರಿಸಿಕೊಳ್ಳುತ್ತಿದ್ದಂತೆ ನೈರೋಬಿಯನ್ನು ಬೊಗೋಟಾ ನೋಡಿಕೊಳ್ಳುತ್ತಾನೆ. ಅವರಿಬ್ಬರ ನಡುವೆ ಹತ್ತಿರದ ಸಂಬಂಧ ಬೆಳೆದು ಅದು ಮುಂದೆ ಪ್ರೀತಿಯಾಗಿ ಮಾರ್ಪಡುತ್ತದೆ.
ಬ್ಯಾಂಕ್ ಹೊರಗೆ ಲಿಸ್ಬನ್ ಸತ್ತಿದ್ದಾಳೆ ಎಂದು ನಂಬಿದ ಪ್ರೊಫೆಸರ್ ತುಂಬಾ ಕುಸಿದ ಸ್ಥಿತಿಯಲ್ಲಿ ಇರ್ತಾನೆ. ಆದರೆ ಮಾರ್ಸೆಲ್ಲೆ ಸಹಾಯದಿಂದ ಅವನು ಸುವಾರೆಸ್ ತಂಡದಿಂದ ತಪ್ಪಿಸಿಕೊಳ್ತಾನೆ. ರೇಡಿಯೋ ಮೂಲಕ ಟೋಕಿಯೋ ಪ್ರೊಫೆಸರ್ಗೆ ಧೈರ್ಯ ಹೇಳ್ತಾಳೆ. ರಿಯೋ ಬದುಕಿದ್ದಂತೆ ಲಿಸ್ಬನ್ ಕೂಡ ಇನ್ನೂ ಅಲಿಸಿಯಾ ಸಿಯರಾಲ ಬಂಧನದಲ್ಲೇ ಜೀವಂತವಾಗಿರಬಹುದು ಎಂದು ಅವನಿಗೆ ಅರಿವು ಮೂಡಿಸ್ತಾಳೆ. ಅದರಿಂದ ಪ್ರೊಫೆಸರ್ ಮತ್ತು ಮಾರ್ಸೆಲ್ಲೆ ಲಿಸ್ಬನ್ ಅನ್ನು ಬಿಡಿಸಲು ಯೋಜನೆ ರೂಪಿಸ್ತಾರೆ. ಇದೇ ವೇಳೆ ಸಿಯೆರ್ರಾ ನಿಜವಾಗಿಯೂ ಲಿಸ್ಬನ್ಗೆ ಹಿಂಸೆ ನೀಡುತ್ತಿದ್ದಾಳೆ. ಅವಳನ್ನು ಪ್ರೊಫೆಸರ್ ಮತ್ತು ತಂಡದ ವಿರುದ್ಧ ತಿರುಗಿಸುವ ಪ್ರಯತ್ನ ಮಾಡ್ತಾಳೆ. ಲಿಸ್ಬನ್ ಸಹಕರಿಸದಿದ್ದರೆ ಫಿಲಿಪೈನ್ಸ್ನಲ್ಲಿ ಇರುವ ಅವಳ ತಾಯಿ ಮತ್ತು ಮಗಳ ಸುರಕ್ಷತೆ ಅಪಾಯದಲ್ಲಿದೆ ಎಂದು ಬೆದರಿಕೆ ಹಾಕ್ತಾಳೆ. ಬ್ಯಾಂಕಿನೊಳಗೆ ಆರ್ಟರೋ ಸ್ಟಾಕ್ಹೋಮ್ ಅನ್ನು ಮರಳಿ ಪಡೆಯಲು ಒಳಗೆ ನುಗ್ಗಿದ್ದಾನೆ ಎಂಬುದು ಡೆನ್ವರ್ಗೆ ನಿರಾಶೆ ಉಂಟು ಮಾಡುತ್ತದೆ.
ಆರ್ಟರೋ ಒತ್ತೆಯಾಳುಗಳನ್ನು ದರೋಡೆಕೋರರ ವಿರುದ್ಧ ಎಬ್ಬಿಸಲು ಪ್ರಯತ್ನಿಸಿ ಗೊಂದಲ ಹೆಚ್ಚಿಸುತ್ತಾನೆ. ಆದರೆ ಅದೃಷ್ಟವಶಾತ್ ಪ್ರೊಫೆಸರ್ ಮುಂಚಿತವಾಗಿಯೇ ಮಾಸ್ಕೋನ ಮಗಳು ಮನಿಲಾಳನ್ನು ಒತ್ತೆಯಾಳಾಗಿ ನಟಿಸಲು ಬ್ಯಾಂಕಿನಲ್ಲಿ ಇರಿಸಿದ್ದರಿಂದ ಆ ವಿರೋಧವನ್ನು ತಡೆಯಲಾಗುತ್ತದೆ. ನಾಯಕತ್ವ ಕಳೆದುಕೊಂಡ ಕೋಪದಲ್ಲಿ ಪೆಲೆರ್ಮೊ ಪ್ರತೀಕಾರದ ಮನಸ್ಸಿನಿಂದ ಕೈಕೋಳ ಹಾಕಲಾಗಿದ್ದ ಭದ್ರತಾ ಮುಖ್ಯಸ್ಥ ಗಾಂಡಿಯಾನನ್ನು ಬಿಡುಗಡೆ ಮಾಡುತ್ತಾನೆ. ಅತ್ಯಂತ ತರಬೇತಿ ಪಡೆದ ಮತ್ತು ಕ್ರೂರ ಸ್ವಭಾವದ ಈ ಯೋಧ ಬ್ಯಾಂಕ್ ಒಳಗೆ ಗುಪ್ತವಾಗಿ ಸಂಚರಿಸಿ ದರೋಡೆಕೋರರನ್ನು ಒಂದೊಂದಾಗಿ ಹಿಂಬಾಲಿಸಿ ಹಲ್ಲೆ ಮಾಡುತ್ತಾನೆ. ಕೊನೆಗೆ ಅವನು ಟೋಕಿಯೋಳನ್ನು ತನ್ನದೇ ಬಂಧಿಯಾಗಿ ಹಿಡಿದುಕೊಳ್ಳುತ್ತಾನೆ. ಗಾಂಡಿಯಾ ಬ್ಯಾಂಕ್ ಒಳಗಿರುವ ಒಂದು ಸೀಕ್ರೆಟ್ ವೆಪನ್ಸ್ ರೂಮ್ಗೆ ಪ್ರವೇಶಿಸ್ತಾನೆ. ಅಲ್ಲಿರುವ ಶಸ್ತ್ರಾಸ್ತ್ರಗಳನ್ನು ಬಳಸಿಕೊಂಡು ದರೋಡೆಕೋರರು ಪ್ರೊಫೆಸರ್ ಜೊತೆ ಸಂಪರ್ಕಿಸಲು ಬಳಸುತ್ತಿದ್ದ ಪ್ರಸಾರ ವ್ಯವಸ್ಥೆಯನ್ನು ನಿಲ್ಲಿಸ್ತಾನೆ. ಇದರಿಂದ ಪ್ರೊಫೆಸರ್ಗೆ ಬ್ಯಾಂಕ್ ಒಳಗೆ ಏನಾಗುತ್ತಿದೆ ಎಂಬುದು ಸಂಪೂರ್ಣವಾಗಿ ಗೊತ್ತಾಗದೆ ಅವನು ಅಂಧನಾಗಿರುವಂತೆ ಆಗುತ್ತದೆ. ಆ ಸೀಕ್ರೆಟ್ ರೂಮ್ನಿಂದಲೇ ಗಾಂಡಿಯಾ ಹೊರಗಿರುವ ತಮಾಯೋ ಜೊತೆ ಸಂಪರ್ಕ ಸಾಧಿಸಿ ದರೋಡೆಯನ್ನು ವಿಫಲಗೊಳಿಸುವ ಸಂಯುಕ್ತ ಯೋಜನೆ ರೂಪಿಸ್ತಾನೆ. ಪಲೆರ್ಮೋ ಮಾಡಿದ ದ್ರೋಹಕ್ಕೆ ಅವನಿಗೆ ಶಿಕ್ಷೆ ಕೊಡ್ತೇನೆ ಎಂದು ಪ್ರೊಫೆಸರ್ ಎಚ್ಚರಿಸ್ತಾನೆ. ಆದರೆ ದರೋಡೆಯನ್ನು ಪೂರ್ಣಗೊಳಿಸಲು ಈಗ ಅವನು ಬೇಕಾಗಿರುವುದರಿಂದ ಪಲೆರ್ಮೋನನ್ನು ಜೊತೆಯಲ್ಲೇ ಇಡುತ್ತಾನೆ. ಟೋಕಿಯೋವನ್ನು ರಕ್ಷಿಸಲು ಪಲೆರ್ಮೋ ಕೂಡ ತನ್ನ ಇತರ ದರೋಡೆಕೋರರ ಜೊತೆ ಸೇರಿ ಗಾಂಡಿಯಾ ವಿರುದ್ಧ ಹೋರಾಟಕ್ಕೆ ಇಳಿಯುತ್ತಾನೆ. ದರೋಡೆಕೋರರು ಭದ್ರತಾ ಮುಖ್ಯಸ್ಥ ಗಾಂಡಿಯಾ ಹತ್ತಿರಕ್ಕೆ ಬಂದಾಗ ಆ ಕ್ರೂರ ವ್ಯಕ್ತಿ ಅಚಾನಕ್ ನೈರೋಬಿಯನ್ನು ಗುಂಡಿಟ್ಟುಕೊಳ್ಳುತ್ತಾನೆ ಮತ್ತು ಅಲ್ಲಿಂದ ತಪ್ಪಿಸಿಕೊಳ್ಳುತ್ತಾನೆ. ನೈರೋಬಿಯ ಮರಣದಿಂದ ಎಲ್ಲರೂ ಸಂಪೂರ್ಣವಾಗಿ ಮುರಿದು ಬೀಳುತ್ತಾರೆ. ಕೋಪಗೊಂಡ ಡೆನ್ವರ್ ಗಾಂಡಿಯಾ ತಪ್ಪಿಸಿಕೊಳ್ಳುವಾಗ ಅವನ ಮೇಲೆ ಒಂದು ಗ್ರೆನೇಡ್ ಎಸೀತಾನೆ. ಅದರಿಂದ ಗಾಂಡಿಯಾಗೆ ಗಾಯವಾಗ್ತದೆ. ನೈರೋಬಿಯ ನಷ್ಟಕ್ಕೆ ಶೋಕಿಸುತ್ತಿದ್ದರೂ ದರೋಡೆಕೋರರು ಮತ್ತೆ ಒಂದಾಗಿ ಕೊನೆಗೂ ಟೋಕಿಯೋವನ್ನು ರಕ್ಷಿಸಿ ಗಾಂಡಿಯಾವನ್ನು ಮತ್ತೊಮ್ಮೆ ಬಂಧಿಸಲು ಸಾಧ್ಯವಾಗ್ತದೆ. ಇದೇ ವೇಳೆ ಬ್ಯಾಂಕ್ ಹೊರಗೆ ಪ್ರೊಫೆಸರ್ ಸಿಯರ್ರಾ ಕೈಯಲ್ಲಿ ರಿಯೋ ಅನುಭವಿಸಿದ ಅಕ್ರಮ ಹಿಂಸೆಯ ವಿಡಿಯೋಗಳನ್ನು ಜಗತ್ತಿಗೆ ಪ್ರಸಾರ ಮಾಡ್ತಾನೆ. ಅದೇ ಸಮಯದಲ್ಲಿ ಮಾರ್ಸೆಲ್ಲೆ ಆ ಹಿಂಸೆಯಲ್ಲಿ ಭಾಗಿಯಾಗಿದ್ದ ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಪತ್ತೆ ಹಚ್ಚಿ ರಿಯೋ ಹೇಳಿದ್ದೆಲ್ಲ ಸತ್ಯ ಎಂದು ಒಪ್ಪಿಕೊಳ್ಳುವಂತೆ ಒತ್ತಡ ಹೇರುತ್ತಾನೆ. ಇದರಿಂದ ತಮಾಯೋಗೆ ಭಾರೀ ಕೋಪ ಬರುತ್ತದೆ ಮತ್ತು ಪೊಲೀಸರ ಹೆಸರು ಇನ್ನಷ್ಟು ಹಾಳಾಗ್ತದೆ. ಇದರಿಂದ ತಪ್ಪಿಸಿಕೊಳ್ಳಲು ತಮಾಯೋ ಎಲ್ಲ ತಪ್ಪಿನ ಹೊಣೆಯನ್ನು ಸಿಯರ್ರಾ ಮೇಲೆ ಹಾಕಲು ಪ್ರಯತ್ನಿಸ್ತಾನೆ. ಆದರೆ ಸಿಯರ್ರಾ ತಾನು ಮೌನವಾಗುವ ಬದಲು ದರೋಡೆಯ ಸುತ್ತ ನಡೆದಿದ್ದ ಸರ್ಕಾರ ಮತ್ತು ಪೊಲೀಸರ ಭ್ರಷ್ಟಾಚಾರವನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸುತ್ತಾಳೆ. ಇದರಿಂದ ಅವಳ ಹೆಸರೂ ಹಾಳಾಗ್ತದೆ, ಜೊತೆಗೆ ತಮಾಯೋ ಕೂಡ ಕುಸಿಯುತ್ತಾನೆ. ಪರಿಣಾಮವಾಗಿ ಸಿಯರ್ರಾಳನ್ನು ಕೆಲಸದಿಂದ ತೆಗೆದುಹಾಕಲಾಗುತ್ತದೆ. ಇದರಿಂದ ಅವಳು ನಿಯಂತ್ರಣವಿಲ್ಲದೆ ಒಬ್ಬಳೆ ಪ್ರೊಫೆಸರ್ನನ್ನು ನಾಶ ಮಾಡುವ ಹಾದಿಗೆ ಇಳಿಯುತ್ತಾಳೆ. ಇನ್ನೊಂದು ಕಡೆ ಪ್ರೊಫೆಸರ್ ಒಂದು ಹೊಸ ತಂಡವನ್ನು ಒಟ್ಟುಗೂಡಿಸ್ತಾನೆ. ಅದರಲ್ಲಿ ಮಾನಿಲಾ ತಂದೆ ಬೆಂಜಮಿನ್ ಮತ್ತು ನಿಷ್ಠಾವಂತ ಮಾರ್ಸೆಲ್ಲೆ ಕೂಡ ಸೇರಿರ್ತಾರೆ. ಅವರ ಗುರಿ ಲಿಸ್ಬನ್ ಅನ್ನು ಪೊಲೀಸರಿಂದ ರಕ್ಷಿಸುವುದು. ಲಿಸ್ಬನ್ ಅನ್ನು ಸುಪ್ರೀಂ ಕೋರ್ಟ್ಗೆ ಸಾಕ್ಷಿ ಹೇಳಲು ಕರೆದುಕೊಂಡು ಹೋಗುವಾಗ ಪ್ರೊಫೆಸರ್ ತಂಡ ಯಶಸ್ವಿಯಾಗಿ ಅವಳನ್ನು ಹೊರತೆಗೆದುಕೊಳ್ಳುತ್ತದೆ. ಪೊಲೀಸರ ಹಿಡಿತದಿಂದ ದೂರಿರಲು ಲಿಸ್ಬನ್ಗೆ ಅತ್ಯಂತ ಸುರಕ್ಷಿತ ಸ್ಥಳ ಎಂದರೆ ಬ್ಯಾಂಕ್ ಒಳಗೆ ಎಂಬುದನ್ನು ಪ್ರೊಫೆಸರ್ ತಿಳಿದಿರ್ತಾನೆ. ಆದ್ದರಿಂದ ಅವಳನ್ನು ಹೆಲಿಕಾಪ್ಟರ್ ಮೂಲಕ ಬ್ಯಾಂಕ್ ಮೇಲ್ಛಾವಣಿಗೆ ಇಳಿಸಲಾಗುತ್ತದೆ. ಅಲ್ಲಿ ಲಿಸ್ಬನ್ ಕೊನೆಗೂ ತನ್ನ ಇತರ ದರೋಡೆಕೋರರ ಜೊತೆ ಮತ್ತೆ ಸೇರ್ತಾಳೆ. ಆದರೆ ತನ್ನ ಪ್ರೇಯಸಿಯ ಸ್ವಾತಂತ್ರ್ಯವನ್ನು ಸಂಭ್ರಮಿಸುತ್ತಿದ್ದ ಪ್ರೊಫೆಸರ್ಗೆ ಒಂದು ಭಯಾನಕ ಕ್ಷಣ ಎದುರಾಗುತ್ತದೆ. ಪ್ರತೀಕಾರದ ಮನಸ್ಸಿನಿಂದ ಕುದಿಯುತ್ತಿರುವ ಸಿಯರ್ರಾ ಅವನನ್ನು ಪತ್ತೆ ಹಚ್ಚಿ ಗನ್ ತೋರಿಸಿ ಬೆದರಿಸುತ್ತಾಳೆ. ಮನಿ ಹೈಸ್ಟ್ 5ನೇ ಭಾಗದಲ್ಲಿ ಫ್ಲ್ಯಾಶ್ ಬ್ಯಾಕ್ಗಳ ಮೂಲಕ ಬರ್ಲಿನ್ ಮತ್ತು ಪಲೆರ್ಮೊ ಹೇಗೆ ಒಟ್ಟಿಗೆ ಕೆಲಸ ಮಾಡಿ ಬ್ಯಾಂಕ್ ಆಫ್ ಸ್ಪೇನ್ನ ಚಿನ್ನದ ದರೋಡೆಯ ಪ್ರತಿಯೊಂದು ವಿವರವನ್ನು ಚಾಣಾಕ್ಷವಾಗಿ ರೂಪಿಸಿದ್ದರು ಎಂಬುದು ತೋರಿಸಲಾಗುತ್ತದೆ.
ಈ ಯೋಜನೆಗಳ ನಡುವೆ ಬರ್ಲಿನ್ ಟಟಿಯಾನಾ ಎಂಬ ಯುವತಿಯನ್ನು ಮದುವೆಯಾಗುತ್ತಾನೆ. ಜೊತೆಗೆ ಅವನಿಂದ ದೂರವಾಗಿದ್ದ ತನ್ನ ಪ್ರೌಢ ವಯಸ್ಸಿನ ಮಗ ರಫೇಲ್ ಜೊತೆ ಮತ್ತೆ ಸಂಪರ್ಕ ಹೊಂದುತ್ತಾನೆ. ಬರ್ಲಿನ್ ರಫೇಲ್ನನ್ನು ತನ್ನ ಬಳಿ ಇಟ್ಟುಕೊಂಡು ಅವನಿಗೆ ಒಬ್ಬ ನಿಪುಣ ಕಳ್ಳನಾಗುವ ತರಬೇತಿ ನೀಡುತ್ತಾನೆ. ಆದರೆ ಬರ್ಲಿನ್ಗೆ ದೊಡ್ಡ ಆಘಾತ ಎದುರಾಗುತ್ತದೆ. ಟಟಿಯಾನಾ ಮತ್ತು ರಫೇಲ್ ಪರಸ್ಪರ ಪ್ರೀತಿಯಲ್ಲಿ ಬಿದ್ದು ಒಟ್ಟಿಗೆ ಓಡಿ ಹೋಗುತ್ತಾರೆ. ಇದರಿಂದ ಬರ್ಲಿನ್ನ ಹೃದಯ ಮತ್ತೆ ಮುರಿಯುತ್ತದೆ. ಆದರೂ ಅವನಿಗೆ ಅಂತಿಮವಾಗಿ ಸಾಂತ್ವನ ನೀಡುವುದು ಅವನ ಅತಿ ದೊಡ್ಡ ಚಿನ್ನದ ದರೋಡೆಯ ಯೋಜನೆ. ದುರದೃಷ್ಟವಶಾತ್ ಇಂದಿನ ಪರಿಸ್ಥಿತಿಯಲ್ಲಿ ದಿವಂಗತ ಬರ್ಲಿನ್ ರೂಪಿಸಿದ್ದ ಮಹತ್ವಾಕಾಂಕ್ಷಿ ದರೋಡೆ ಸಂಪೂರ್ಣ ವಿಫಲತೆಯ ಅಂಚಿನಲ್ಲಿ ನಿಂತಿದೆ. ದರೋಡೆಯ ಹಿಂದಿನ ಎಲ್ಲಾ ಯೋಜನೆಗಳ ಕುರಿತು ಮಾಹಿತಿ ಪಡೆಯಲು ಸಿಯೆರಾ ಪ್ರೊಫೆಸರ್ಗೆ ಕ್ರೂರವಾಗಿ ಹಿಂಸೆ ನೀಡುತ್ತಾಳೆ. ಆದರೆ ಪ್ರೊಫೆಸರ್ ಸಹಕರಿಸಲು ನಿರಾಕರಿಸುತ್ತಾನೆ. ಅದರಿಂದ ಕೋಪಗೊಂಡ ಸಿಯೆರಾ ರೇಡಿಯೋ ಮೂಲಕ ಬ್ಯಾಂಕ್ ಆಫ್ ಸ್ಪೇನ್ ಒಳಗಿನ ದರೋಡೆಕೋರರನ್ನು ಸಂಪರ್ಕಿಸಿ ದರೋಡೆ ವಿಫಲವಾಗಿದೆ ಮತ್ತು ಅವರು ಶೀಘ್ರದಲ್ಲೇ ಬಂಧಿತರಾಗಲಿದ್ದಾರೆ ಎಂದು ಹೇಳ್ತಾರೆ. ಜೊತೆಗೆ ಅವರನ್ನು ಈ ಸ್ಥಿತಿಗೆ ತಳ್ಳಿದ್ದಕ್ಕಾಗಿ ನಾಟಕೀಯವಾಗಿ ಕ್ಷಮೆಯಾಚಿಸುವಂತೆ ಮಾಡ್ತಾಳೆ. ಬ್ಯಾಂಕ್ ದರೋಡೆಯನ್ನು ಪೊಲೀಸ್ ಮಟ್ಟದಲ್ಲೇ ನಿರ್ವಹಿಸಬೇಕು ಎಂದು ಆಂಜೆಲ್ ಒತ್ತಾಯಿಸುತ್ತಿದ್ದರೂ ಸಂಪೂರ್ಣ ಹತಾಶಗೊಂಡ ತಮಾಯೋ ಪರಿಸ್ಥಿತಿಯನ್ನು ತಕ್ಷಣ ಮುಗಿಸಲು ಸೇನೆಯನ್ನು ಬ್ಯಾಂಕ್ಗೆ ನುಗ್ಗಿಸುವ ನಿರ್ಧಾರ ತೆಗೆದುಕೊಳ್ಳುತ್ತಾಳೆ. ಪ್ರೊಫೆಸರ್ ಸೆರೆ ಹಿಡಿಯಲ್ಪಟ್ಟಿದ್ದಾನೆ ಎಂಬ ಭಾವನೆಯ ನಡುವೆ ಮತ್ತು ಸೇನೆ ಸಮೀಪಿಸುತ್ತಿರುವಾಗ ದರೋಡೆಕೋರರು ಗಾಯಗೊಂಡ ಗಾಂಡಿಯಾ ಸೇರಿದಂತೆ ಕೆಲವು ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಿ ಶರಣಾಗತಿಯ ಮಾತುಕತೆ ನಡೆಸಲು ಯತ್ನಿಸುತ್ತಾರೆ. ಆದರೆ ಗಾಂಡಿಯಾನನ್ನು ಬಿಡುಗಡೆ ಮಾಡಿದ ನಂತರ ಲಿಸ್ಬನ್ಗೆ ಒಂದು ಮಹತ್ವದ ಸಂಗತಿ ಗೊತ್ತಾಗುತ್ತದೆ. ತಮಾಯೋ ಮತ್ತು ಇತರ ಅಧಿಕಾರಿಗಳಿಗೆ ಪ್ರೊಫೆಸರ್ ಸೆರೆ ಹಿಡಿಯಲ್ಪಟ್ಟಿರುವ ವಿಷಯವೇ ತಿಳಿದಿಲ್ಲ. ಅಂದರೆ ಸಿಯೆರ್ರಾ ತಾನೇ ನಿಯಂತ್ರಣ ತಪ್ಪಿ ಕೆಲಸ ಮಾಡುತ್ತಿದ್ದಾಳೆ. ಈ ಅರಿವಿನಿಂದ ಧೈರ್ಯಗೊಂಡ ಲಿಸ್ಬನ್ ಪ್ರೊಫೆಸರ್ ಇನ್ನೂ ಸಿಯೆರಾದ ಕೈಯಿಂದ ತಪ್ಪಿಸಿಕೊಳ್ಳುವ ಸಾಧ್ಯತೆ ಇದೆ ಮತ್ತು ಅವನು ಚಿನ್ನದ ಜೊತೆಗೆ ಎಲ್ಲರ ಜೀವಗಳನ್ನು ಉಳಿಸಿ ಬ್ಯಾಂಕ್ನಿಂದ ಪಲಾಯನಕ್ಕೆ ದಾರಿ ಮಾಡಿಕೊಡಬಹುದು ಎಂದು ತನ್ನ ಸಹ ದರೋಡೆಕೋರರಲ್ಲಿ ಆಶಾವಾದ ಮೂಡಿಸುತ್ತಾಳೆ. ಈ ಗೊಂದಲದ ಮಧ್ಯೆ ಆರ್ತುರೋ ಮತ್ತೆ ತನ್ನ ಹಳೆಯ ಸ್ವಭಾವ ತೋರಿಸಿ ಮತ್ತೊಂದು ದಂಗೆಯನ್ನು ಎಬ್ಬಿಸಲು ಕೆಲವು ಒತ್ತೆಯಾಳುಗಳನ್ನು ಒಟ್ಟುಗೂಡಿಸುತ್ತಾನೆ. ಅವರು ಬಂದೂಕುಗಳನ್ನು ಕದಿಯುತ್ತಾರೆ ಮತ್ತು ಆ ಗಲಭೆಯಲ್ಲೇ ಆರ್ತುರೋ ಡೆನ್ವರ್ ಮೇಲೆ ಗುಂಡು ಹಾರಿಸಿ ಅವನನ್ನು ಗಂಭೀರವಾಗಿ ಗಾಯಗೊಳಿಸುತ್ತಾನೆ. ಆರ್ತುರೋನ ನಿರಂತರ ವಿರೋಧಿ ಮತ್ತು ಅಶಾಂತಿ ಸೃಷ್ಟಿಸುವ ನಡೆಗಳಿಂದ ಕೋಪಗೊಂಡ ಸ್ಟಾಕ್ಹೋಮ್ ಕೊನೆಗೂ ತನ್ನ ಕೋಪವನ್ನು ನಿಯಂತ್ರಿಸಿಕೊಳ್ಳಲಾಗದೆ ಅವನ ಮೇಲೆ ಗುಂಡು ಹಾರಿಸುತ್ತಾಳೆ. ಆರ್ಟುರೋ ರಕ್ತಸ್ರಾವದಿಂದ ನರಳುತ್ತಿದ್ದಂತೆ ತಾನು ಮಾಡಿದ ಹಿಂಸಾತ್ಮಕ ಕೃತ್ಯದ ಭಾರ ಸ್ಟಾಕ್ಹೋಮ್ನ ಮೇಲೆ ಬೀಳುತ್ತದೆ. ಪಶ್ಚಾತ್ತಾಪಗೊಂಡ ಅವಳು ಅವನ ಜೀವ ಉಳಿಯಬೇಕು ಎಂಬ ಕಾರಣಕ್ಕೆ ಅವನನ್ನು ಬ್ಯಾಂಕಿನಿಂದ ಹೊರಗೆ ಕರೆದೊಯ್ದು ಸರಿಯಾದ ವೈದ್ಯಕೀಯ ಚಿಕಿತ್ಸೆ ಪಡೆಯಲು ಸಹಾಯ ಮಾಡುತ್ತಾಳೆ. ಇತ್ತ ಪ್ರೊಫೆಸರ್ನ ಅಡಗುತಾಣಕ್ಕೆ ಹಿಂತಿರುಗಿದ ಮಾರ್ಸೆಲೆ ಮತ್ತು ಬೆಂಜಮಿನ್ ಅಲ್ಲಿ ಸಿಯೆರಾಳ ದುಷ್ಟ ಉಪಸ್ಥಿತಿಯನ್ನು ಕಂಡು ಬೆಚ್ಚಿ ಬೀಳುತ್ತಾರೆ. ಕ್ಷಣಾರ್ಧದಲ್ಲಿ ಸಿಯೆರಾ ಎಲ್ಲರ ಮೇಲೂ ಬಂದೂಕು ತೋರಿಸಿ ಅವರನ್ನು ವಶಪಡಿಸಿಕೊಳ್ಳುತ್ತಾಳೆ. ಅದೇ ಸಮಯದಲ್ಲಿ ತಮಾಯೋ ಸಾರ್ವಜನಿಕವಾಗಿ ಸಿಯೆರಾವನನ್ನು ದೇಶದ್ರೋಹಿ ಎಂದು ಘೋಷಿಸಿ ದರೋಡೆಕೋರರ ಸೋಲಿನ ನಂತರ ಅವಳನ್ನು ಬಂಧಿಸಲಾಗುವುದು ಎಂದು ಪ್ರಕಟಿಸುತ್ತಾನೆ. ಈ ತೀವ್ರ ಉದ್ವಿಗ್ನತೆಯ ನಡುವೆಯೇ ಗರ್ಭಿಣಿಯಾಗಿದ್ದ ಸಿಯೆರಾಕ್ಕೆ ಅಚಾನಕ್ ಹೆರಿಗೆ ನೋವು ಆರಂಭವಾಗುತ್ತದೆ. ಪರಿಸ್ಥಿತಿಯ ಗಂಭೀರತೆಯ ನಡುವೆಯೂ ಪ್ರೊಫೆಸರ್ ಮತ್ತು ಅವನ ಸಹಚರರು ಮಾನವೀಯತೆಯನ್ನು ತೋರಿಸಿ ಸಿಯೆರಾಗೆ ಮಗುವನ್ನು ಹೆರಿಗೆ ಮಾಡಲು ಸಹಾಯ ಮಾಡುತ್ತಾರೆ. ಅವಳು ತನ್ನ ಮಗಳಿಗೆ ವಿಕ್ಟೋರಿಯಾ ಎಂದು ಹೆಸರಿಡುತ್ತಾಳೆ. ಮಗಳ ಭವಿಷ್ಯದ ಬಗ್ಗೆ ಚಿಂತಿಸಿದ ಸಿಯೆರಾವನ್ನು ಅವಳಿಗೆ ಉತ್ತಮ ಜೀವನವನ್ನು ಒದಗಿಸಬಹುದು ಮತ್ತು ದೀರ್ಘ ಜೈಲು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಬಹುದು ಎಂಬ ಭರವಸೆಯೊಂದಿಗೆ ಪ್ರೊಫೆಸರ್ ತನ್ನ ತಂಡಕ್ಕೆ ಸೇರುವಂತೆ ಮನವೊಲಿಸುತ್ತಾನೆ. ಇತ್ತ ಬ್ಯಾಂಕ್ ಆಫ್ ಸ್ಪೇನಲ್ಲಿ ಕಮಾಂಡರ್ ಸಗಾಸ್ಟಾ ನೇತೃತ್ವದ ಮಿಲಿಟರಿ ಪಡೆ ಗಾಂಡಿಯಾ ಜೊತೆಗೂಡಿ ದರೋಡೆಗೆ ಕ್ರೂರ ಅಂತ್ಯ ಹಾಡಲು ಸಜ್ಜಾಗುತ್ತದೆ.
ಸಗಾಸ್ಟಾದ ತಂಡವು ಬ್ಯಾಂಕ್ ಒಳಗೆ ನುಗ್ಗಲು ಛಾವಣಿಯನ್ನು ಸ್ಫೋಟಿಸುತ್ತದೆ. ಆ ಭೀಕರ ಸ್ಫೋಟದಲ್ಲಿ ಹೆಲ್ಸಿಂಕಿ ಗಂಭೀರವಾಗಿ ಗಾಯಗೊಳ್ಳುತ್ತಾನೆ. ಅತ್ಯಂತ ತರಬೇತಿ ಪಡೆದ ಸೈನಿಕರ ಎದುರು ಇತರ ದರೋಡೆಕೋರರು ಬೇಗನೆ ಹಿನ್ನಡೆಯಾಗ್ತಾರೆ. ಕೆಲವೇ ಕ್ಷಣಗಳಲ್ಲಿ ಟೋಕಿಯೋ, ಮನಿಲಾ ಮತ್ತು ಡೆನ್ವರ್ ಬ್ಯಾಂಕಿನ ಅಡುಗೆ ಮನೆಯೊಳಗೆ ಸಿಕ್ಕಿ ಹಾಕಿಕೊಳ್ತಾರೆ. ಮಿಲಿಟರಿ ತಂಡವು ಅವರನ್ನು ಒಳಗೆ ನುಗ್ಗಿ ಕೊನೆಗೊಳಿಸಲು ಎಲ್ಲ ಮಾರ್ಗಗಳನ್ನೂ ಪ್ರಯತ್ನಿಸುತ್ತಿರುತ್ತದೆ. ಅವರಿಗಿಂತ ಕೆಳಗಿನ ಹಲವಾರು ಹಂತಗಳಲ್ಲಿ ಸ್ಟಾಕ್ಹೋಮ್ ಒಂದು ಡಮ್ ವೇಟರ್ನ ಕಂಡುಹಿಡಿತಾರೆ. ಅದನ್ನು ಬಳಸಿ ಲಿಫ್ಟ್ ಕೇಬಲ್ಸ್ಗಳ ಮೂಲಕ ತನ್ನ ಸ್ನೇಹಿತರು ಮೇಲಕ್ಕೆ ಏರಿ ಸುರಕ್ಷಿತವಾಗಿ ತಪ್ಪಿಸಿಕೊಳ್ಳಬಹುದು ಎಂಬ ಆಶೆ ಅವಳಿಗೆ ಮೂಡುತ್ತದೆ. ಆದರೆ ಅವರು ಅದನ್ನು ಕಾರ್ಯರೂಪಕ್ಕೆ ತರಲು ಮುನ್ನವೇ ಸ್ನೈಪರ್ಗಳು ಗುಂಡು ಹಾರಿಸಿ ಟೋಕಿಯೋಗೆ ಕೈ ಮತ್ತು ಕಾಲುಗಳಲ್ಲಿ ಹಲವಾರು ಬಾರಿ ಗಾಯ ಮಾಡ್ತಾರೆ. ತಪ್ಪಿಸಿಕೊಳ್ಳಲು ಯಾವುದೇ ಭರವಸೆ ಇಲ್ಲ ಎಂಬುದನ್ನು ಅರಿತ ಟೋಕಿಯೋ ಡೆನ್ವರ್ ಮತ್ತು ಮನಿಲಾ ತಮ್ಮನ್ನು ಉಳಿಸಿಕೊಳ್ಳಲು ತನ್ನನ್ನು ಬಿಟ್ಟು ಹೋಗುವಂತೆ ಒತ್ತಾಯಿಸುತ್ತಾಳೆ. ಭಾರವಾದ ಹೃದಯದಿಂದ ಡೆನ್ವರ್ ಮತ್ತು ಮನಿಲಾ ಪಲಾಯನ ಮಾಡ್ತಾರೆ. ಅದೇ ಕ್ಷಣದಲ್ಲಿ ತನ್ನ ಪ್ರೇಮಿ ಟೋಕಿಯೋವನ್ನು ಉಳಿಸಲು ಕೊನೆಯ ಆಶಯದಲ್ಲಿ ರಿಯೋ ಮೇಲ್ಛಾವಣಿಯಲ್ಲಿ ರಂಧ್ರವನ್ನು ಒಡೆಯಲು ಯಶಸ್ವಿಯಾಗುತ್ತಾನೆ. ಅವರ ಕೈಗಳು ಒಂದಾಗುವಷ್ಟರಲ್ಲಿ ಸೈನಿಕರು ಅಡುಗೆ ಮನೆಗೆ ನುಗ್ಗುತ್ತಾರೆ. ಗಾಂಡಿಯಾ ಟೋಕಿಯೋವನ್ನು ಕೊಲ್ಲಲು ಅವಳ ಮೇಲೆಯೇ ನಿಂತಾಗ ಅವಳು ಹಿಂಜರಿಯದೆ ತನ್ನನ್ನು ತಾನೇ ತ್ಯಾಗ ಮಾಡಿಕೊಳ್ತಾಳೆ. ಒಂದು ಭೀಕರ ಸ್ಫೋಟದೊಂದಿಗೆ ಟೋಕಿಯೋ ಗಾಂಡಿಯಾ ಮತ್ತು ಅವನೊಂದಿಗೆ ಇದ್ದ ಹೆಚ್ಚಿನ ಮಿಲಿಟರಿ ಪಡೆಯನ್ನೇ ಕೊಂದು ದರೋಡೆಕೋರರ ಹೋರಾಟವನ್ನು ತನ್ನ ಜೀವದ ಬೆಲೆಯಲ್ಲಿ ರಕ್ಷಿಸುತ್ತಾಳೆ. ದಾಳಿಯ ನಂತರ ಕಮಾಂಡರ್ ಸಾಗಸ್ತ ತನ್ನ ಸಂಪೂರ್ಣ ತಂಡ ಸ್ಫೋಟದಲ್ಲಿ ಸಾವನ್ನಪ್ಪಿದೆ ಎಂದು ಸುಳ್ಳು ಹೇಳ್ತಾನೆ. ಆದರೆ ವಾಸ್ತವದಲ್ಲಿ ಆರ್ಟೆಚೆ ಎಂಬ ಒಬ್ಬ ಸೈನಿಕ ಬದುಕುಳಿದಿರ್ತಾಳೆ. ಅವಳು ಗುಪ್ತವಾಗಿ ಉಳಿದುಕೊಂಡು ಅನುಮಾನಾಸ್ಪದ ದರೋಡೆಕೋರರನ್ನು ಒಬ್ಬೊಬ್ಬರಾಗಿ ಹೊಡೆದುರುಳಿಸುವ ರಹಸ್ಯ ಯೋಜನೆಯನ್ನು ರೂಪಿಸ್ತಾಳೆ. ಬ್ಯಾಂಕಿನ ಹೊರಗೆ ಈ ದಾಳಿಗೆ ಆದೇಶ ನೀಡಿ ಅನೇಕ ನಿರಪರಾಧ ಜೀವಗಳನ್ನು ಬಲಿ ಪಡೆದಿದ್ದಕ್ಕಾಗಿ ಆಂಜಲ್ ತಮಾಯೋ ಮೇಲೆ ತೀವ್ರ ಕೋಪಗೊಳ್ತಾನೆ. ಟೋಕಿಯೋದ ಸಾವಿನ ಆಘಾತದಿಂದ ಪ್ರೊಫೆಸರ್ ದುಃಖದಲ್ಲಿರುವಾಗಲೇ ಸಿಯರಾ ಅವನನ್ನು ಅಪಹರಿಸಿ ತನ್ನ ಮಗು ಜೊತೆಗೆ ತಪ್ಪಿಸಿಕೊಳ್ತಾಳೆ. ಬಳಿಕ ಅವಳು ತಮಾಯೋನನ್ನು ಪತ್ತೆಹಚ್ಚಿ ಬಂದೂಕಿನ ಬೆದರಿಕೆಯಲ್ಲಿ ಹಿಡಿದುಕೊಂಡು ಪ್ರೊಫೆಸರ್ನನ್ನು ಬಲಿಪಶುವಾಗಿಸಿ ಅವನಿಗೆ ಒಪ್ಪಿಸಿ ಮತ್ತು ಬದಲಾಗಿ ತಮಾಯೋ ತನ್ನ ಹೆಸರನ್ನು ತೆರವುಗೊಳಿಸಿ ಒಬ್ಬ ಹೀರೋ ರೀತಿ ಕೀರ್ತಿಯನ್ನು ಪಡೆಯುವ ಅವಕಾಶ ನೀಡುತ್ತಾಳೆ. ಆದರೆ ತಮಾಯೋ ಇದನ್ನು ನಿರಾಕರಿಸಿ ಪೊಲೀಸರನ್ನು ಕರೀತಾನೆ. ಈ ಗೊಂದಲದ ಮಧ್ಯೆಯೇ ಪ್ರೊಫೆಸರ್ ತನ್ನ ಚಾಣಾಕ್ಷತೆಯಿಂದ ಬಂಧನದಿಂದ ತಪ್ಪಿಸಿಕೊಳ್ತಾನೆ ಮತ್ತು ಸಿಯರಾಲನ್ನು ಕೂಡ ಪೊಲೀಸರ ಕೈಗೆ ಸಿಕ್ಕದಂತೆ ತಪ್ಪಿಸಿಕೊಳ್ಳಲು ಸಹಾಯ ಮಾಡ್ತಾನೆ. ಈ ಅಪಾಯಕರ ಕ್ಷಣಗಳಲ್ಲಿ ತೋರಿಸಿದ ನಿಷ್ಠೆ ಮತ್ತು ಸಹಾಯದಿಂದ ಪ್ರೊಫೆಸರ್ ಕೊನೆಗೂ ಸಿಯರಾಳ ಸಂಪೂರ್ಣ ವಿಶ್ವಾಸವನ್ನು ಗಳಿಸ್ತಾನೆ. ಬ್ಯಾಂಕ್ ಒಳಗೆ ಉಳಿದ ದರೋಡೆಕೋರರು ದರೋಡೆಯ ಕೊನೆಯ ಹಂತ ಆರಂಭಿಸ್ತಾರೆ. ಶುದ್ಧಗೊಳಿಸಿದ ಚಿನ್ನವನ್ನು ಡ್ರೈನೇಜ್ ಪೈಪ್ಗಳ ಮೂಲಕ ಹೊರಗೆ ಕಳಿಸ್ತಾರೆ. ಹೊರಗಡೆ ಪ್ರೊಫೆಸರ್, ಸಿಯೆರಾ, ಮಾರ್ಸೆಲ್ಲೆ ಮತ್ತು ಬೆಂಜಮಿನ್ ಇದ್ದು ತಮ್ಮ ತಂಡದ ಮೂಲಕ ಆ ಚಿನ್ನವನ್ನು ಸಂಗ್ರಹಿಸ್ತಾರೆ. ಆದರೆ ದುರದೃಷ್ಟವಶಾತ್ ಗುಂಪನ್ನು ಬರ್ಲಿನ್ನ ಮಾಜಿ ಪತ್ನಿ ಟಟಿಯಾನಾ ಮತ್ತು ಅವನ ಮಗ ರಾಫೆಲ್ ನೇತೃತ್ವದ ಪ್ರತಿಸ್ಪರ್ಧಿ ಕಳ್ಳರ ತಂಡ ದೋಚುತ್ತದೆ. ಇದೇ ವೇಳೆ ಆರ್ಟಿಚೆ ಸಗಾಸ್ಟಾ ಜೊತೆ ಸೇರಿ ಬ್ಯಾಂಕಿನೊಳಗೆ ದಂಗೆಯನ್ನು ಪ್ರಾರಂಭಿಸಲು ಸಹಾಯ ಮಾಡ್ತಾನೆ. ಇದರಿಂದ ಇನ್ನಷ್ಟಷ್ಟು ಸೈನಿಕರು ಒಳಗೆ ನುಗ್ಗಿ ದರೋಡೆಕೋರರನ್ನು ಬಂಧಿಸ್ತಾರೆ. ಈ ಮೂಲಕ ದರೋಡೆಕೋರರು ಸಂಪೂರ್ಣವಾಗಿ ಸೋಲ್ತಾರೆ. ತನ್ನ ತಂಡದ ಜೊತೆಗೆ ಅಂತ್ಯವನ್ನು ಎದುರಿಸಬೇಕು ಎಂಬ ನಿರ್ಧಾರಕ್ಕೆ ಬಂದ ಪ್ರೊಫೆಸರ್ ಕದ್ದ ಚಿನ್ನವನ್ನು ಪತ್ತೆ ಹಚ್ಚುವ ಜವಾಬ್ದಾರಿಯನ್ನು ಸಿಯರ್ರಾಗೆ ಒಪ್ಪಿಸಿ ತಾನೇ ಮುಂದೆ ಬಂದು ತಮಾಯೋಗೆ ಶರಣಾಗುತ್ತಾನೆ. ನಂತರ ಅವನು ಪೊಲೀಸ್ ಕಸ್ಟಡಿಲಿ ತನ್ನ ಸಹ ದರೋಡೆಕೋರರ ಜೊತೆಗೂಡಿ ಮತ್ತೆ ಬ್ಯಾಂಕ್ಗೆ ಮರಳ್ತಾನೆ. ಇನ್ನೊಂದು ಕಡೆ ಸಿಯೆರ್ರಾ ಪ್ರೊಫೆಸರ್ನ ಹೊರಗಿನ ತಂಡವನ್ನು ನಿಷ್ಠೆಯಿಂದ ಮುನ್ನಡೆಸಿ ಕದ್ದ ಚಿನ್ನವನ್ನು ಹುಡುಕುತ್ತಾಳೆ.
ಆ ವೇಳೆ ಅವಳ ಎದುರಿಗೆ ಟಟಿಯಾನಾ ಮತ್ತು ರಫೇಲ್ ಬರ್ತಾರೆ. ಸಿಯೆರ್ರಾ ಈ ಚಿನ್ನದಲ್ಲಿ ನಿಮ್ಮಿಬ್ಬರಿಗೂ ಸಮಾನ ಹಂಚಿಕೆ ಕೊಡಲಾಗುತ್ತದೆ ಎಂಬ ಪ್ರೊಫೆಸರ್ನ ಸಂದೇಶವನ್ನು ಅವಳಿಗೆ ತಲುಪಿಸುತ್ತಾಳೆ. ಬೆರ್ಲಿನ್ ಮೇಲಿನ ತಮ್ಮ ಹಂಚಿಕೊಂಡ ಪ್ರೀತಿ ನೆನಪಾಗುತ್ತಿದ್ದಂತೆ ಟಟಿಯಾನಾ ಮತ್ತು ರಫೇಲ್ ಆ ಒಪ್ಪಂದಕ್ಕೆ ಒಪ್ಪಿ ಚಿನ್ನವನ್ನು ಸಿಯೆರ್ರಾಗೆ ಒಪ್ಪಿಸುತ್ತಾರೆ. ಕಥೆಯ ಅಂತ್ಯಕ್ಕೆ ಬಂದಾಗ ಸ್ಪೇನ್ನ ಚಿನ್ನದ ಭಂಡಾರ ಸಂಪೂರ್ಣವಾಗಿ ಕಳವಾಗಿರೋದು ಸಾರ್ವಜನಿಕರಿಗೆ ತಿಳಿಯುತ್ತದೆ. ದೇಶದ ಆರ್ಥಿಕತೆ ಕುಸಿಯಲು ಆರಂಭಿಸುತ್ತದೆ. ಆಗ ಪ್ರೊಫೆಸರ್, ಚಿನ್ನವನ್ನು ಹಿಂದಿರುಗಿಸಿ ಆರ್ಥಿಕತೆಯನ್ನು ಉಳಿಸುತ್ತೇನೆ, ಬದಲಾಗಿ ನನ್ನ ತಂಡದ ಎಲ್ಲರಿಗೂ ಸ್ವಾತಂತ್ರ್ಯ ಕೊಡಿ ಎಂದು ತಮಾಯೋಗೆ ಒಪ್ಪಂದವೊಂದನ್ನು ನೀಡುತ್ತಾನೆ. ಆದರೆ ಪ್ರೊಫೆಸರ್ ನಿಜವಾದ ಚಿನ್ನವನ್ನು ನೀಡುವುದಿಲ್ಲ. ಬದಲಾಗಿ ಚಿನ್ನದ ಬಣ್ಣ ಹಚ್ಚಿದ ಹಿತ್ತಾಳೆಯ ಗಟ್ಟಿಗಳನ್ನು ತಮಾಯೋಗೆ ಒಪ್ಪಿಸುತ್ತಾನೆ. ಇದರಿಂದ ತಮಾಯೋ ಮುಂದೆ ಎರಡು ಆಯ್ಕೆಗಳು ಉಳಿಯುತ್ತವೆ. ಒಂದು, ಸತ್ಯವನ್ನು ಹೇಳಿ ಪ್ರೊಫೆಸರ್ನನ್ನು ಸೋಲಿಸುವುದು. ಆದರೆ ಅದರಿಂದ ದೇಶದ ಆರ್ಥಿಕತೆ ಸಂಪೂರ್ಣವಾಗಿ ನಾಶವಾಗುತ್ತದೆ. ಅಥವಾ ಪ್ರೊಫೆಸರ್ನ ಸುಳ್ಳನ್ನು ಒಪ್ಪಿಕೊಂಡು ತಾನೇ ರಾಷ್ಟ್ರದ ಹೀರೋ ಆಗುವುದು. ಕೊನೆಗೆ ತಮಾಯೋ ಸುಳ್ಳನ್ನೇ ಆಯ್ಕೆ ಮಾಡ್ತಾನೆ. ಸಾರ್ವಜನಿಕವಾಗಿ ದರೋಡೆಕೋರರೆಲ್ಲರೂ ಗುಂಡಿನ ಚಕಮಕಿಯಲ್ಲಿ ಸತ್ತಿದ್ದಾರೆ ಮತ್ತು ಚಿನ್ನವನ್ನು ಮರಳಿ ಪಡೆಯಲಾಗಿದೆ ಎಂದು ಘೋಷಿಸುತ್ತಾನೆ. ಅದರೊಂದಿಗೆ ಜಗತ್ತಿನ ದೃಷ್ಟಿಯಲ್ಲಿ ಎಲ್ಲಾ ದರೋಡೆಕೋರರು ಸತ್ತವರಾಗುತ್ತಾರೆ. ಆದರೆ ವಾಸ್ತವದಲ್ಲಿ ಅವರು ಎಲ್ಲರೂ ಹೊಸ ಗುರುತುಗಳೊಂದಿಗೆ, ಅಪಾರ ಸಂಪತ್ತಿನ ಜೊತೆಗೆ ಮತ್ತೆಂದೂ ಹಿಡಿಯಲ್ಪಡುವ ಭಯವಿಲ್ಲದೆ ಶಾಂತಿಯುತ ಜೀವನವನ್ನು ಆರಂಭಿಸುತ್ತಾರೆ. ಕೊನೆಯದಾಗಿ, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು.